ಈಗ ನಾವು ಹೆಚ್ಚಿನ ಪ್ರಮಾಣದಾಗ ಇಳುವರಿ ಮಾಡ್ಬೇಕಂತಿರ್ತೇವ್ರಿ. ಆದ್ರೂನು ಕೂಡ ಎಷ್ಟೋ ಫ್ಯಾಕ್ಟ್ರಿಗಳು ಈಗ ತೂಕದಾಗ ಮೋಸ ಮಾಡ್ತಾರ, ಅದನ್ನು ನಾವು ಸಂಭಾಳಿಸ್ಕೊಳ್ಬೇಕು. ರೈತರ ಅಂದ ಬಳಿಕ ಎಲ್ಲಾ ಸಹನೆಯಿಂದ ಇರ್ಬೇಕಾಗುತ್ತೆ. ಆದ್ರ ಅವ್ರ ಕೋಟ್ಯಾಧೀಶರಾಗ ಅವ್ರ ಕೋಟ್ಯಾಧೀಶರ, ನಾವು ರೈತರ ಅಂದ ಬಳಿಕ ರೈತರ. ದಯವಿಟ್ಟು ಕೈ ಮುಗಿದು ಹೇಳ್ತಾನೆ ಎಲ್ಲರಿಗೂ, ತೂಕದಲ್ಲಿ ನಮಗ್ ಮೋಸ ಮಾಡಬಾರ್ದು ಅಂತಕ್ಕಂಥದ್ದನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮೆಲ್ಲ ರೈತರ ಆಶೀರ್ವಾದದಿಂದನ ಈಗ ಒಂದೊಂದು ಎಷ್ಟೋ ಕಂಪ್ನಿಗಳು ನಡೆದವು, ಎಷ್ಟೋ ಒಂದು ಸುಧಾರಣೆಗಳಾಗಿದಾವು. ರೈತರು ಕೊಡುವಂತ ಅನ್ನದಿಂದನ ಜಗತ್ತು ನಡೆದೈತಿ. ರೈತ ಅನ್ನ ಕೊಡ್ಲಿಲ್ಲ ಅಂದ್ರೆ ಜಗತ್ತು ಎಲ್ಲಿದ ನಡೆಯೋದ? ಈಗ ನಾವು ಸಾಕಷ್ಟು ವರ್ಷ ನಾವು 4-5 ಎಕರೆ ಕಬ್ಬು ಹಚ್ತಿದ್ವಿ. ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿ ನಾವು ಈಗ 10 ಮಕ್ಕಳ ಹಿಡಿಯೋಕ್ಕಿಂತನೂ ಒಂದು ಒಬ್ರನ್ನ ಇಬ್ಬರನ್ನ ಹಡ್ಕೇಸಿಂದ ಅವ್ರನ್ನ ಒಳ್ಳೆ ಎಲ್ಲೂ ಎಜುಕೇಶನ್, ಒಳ್ಳೆ ಜಾಬ, ಅವರಿಂದ ಒಳ್ಳೇದೊಂದು ಕಾಣ್ಬೇಕಂತ ನಾವು ಮಾಡ್ತೇವಲ್ಲ, ಅದೇ ರೀತಿ ನಾವು ಬೆಳೆಗಳು ಕೂಡ ನಮ್ಮ ಮಕ್ಳು ಇದ್ದಂಗೆ ರೀ. ಅದನ್ನ ನಾವು ಸರಿಯಾಗಿ ನಮಗೆ ಪೋಷಣೆ ಮಾಡುವಟ್ಟ ತಾಕತ್ತಿದ್ದಷ್ಟನ್ನ ನಾವು ಮಾಡ್ಕೋಬೇಕು.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಹುಕ್ಕೇರಿ ತಾಲೂಕಿನ ಬರುವಂತ ಈ ಚಿಕ್ಕಲ್ಗುಡ್ ಗ್ರಾಮದಲ್ಲಿ ಇಬ್ಬರು ಪ್ರಗತಿಪರ ರೈತ ಇದ್ದಾರೆ ಮತ್ತು ಇವರು ಕಬ್ಬು ಬೆಳೆಗಾರರು. ಈ ಕಬ್ಬಿನ ಬಗ್ಗೆ ನಾನು ಒಂದಷ್ಟು ಮಾಹಿತಿ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ರೀ ಬಾಳೇಶ್ ಚೆನ್ನಪ್ಪ ಮನಸ್ ಅಂತ ರೀ.
ಹಾಂ
ಈಗ ನಾವು ಚಿಕ್ಕಾಲಗುಡ್ ಬಂಡ್ರಿಯಲ್ಲಿ ಇದೇವ್ರಿ.
ಹಾಂ
ನಮ್ದು ಈಗ 2 ಎಕರೆ ಇಲ್ಲಿ ನಾವು ಕಬ್ಬು ಮಾಡಿದೇವ್ರಿ. ಒಂದು 20 ಗುಂಟೆ ಬಾಳಿ ಮಾಡಿದೇವ್ರಿ.
ಹಾಂ ಹಾಂ
2.5 ಎಕರೆ ನೀರಾವರಿ ಐತ್ರಿ. ಆದ್ರೂ ಕೂಡ ಈಗ ಮಳೆಗಾಲದಾಗ ಮಳೆ ಆಗದಾರ್ಕ ಮತ್ತು ನಮ್ಮ ಬೋರ್ ನೀರೆಲ್ಲ ಕಡಿಮೆ ಆಗಿದ್ದು, ಆದ್ರೂ ಕೂಡ ಒಂದು ಹಠ ಹೊತ್ತು ಒಂದು 180 ಟನ್ ಒಂದು ಎಕರೆಗೆ ಕಬ್ಬು ತಕೋಬೇಕಂತ ಒಂದು ಹಠದಿಂದ ಒಂದು ಸವಾಲಾಗಿ ತೊಗೊಂಡು ನಾವು ಬೆಳೆ ಮಾಡಾದೇವ್ರಿ.
ಹ್ಞೂ ಹಾಂ
ಈಗ ಮಾಡಿದೇವ್ರಿ ಈಗಾಗಲೇ.
ಹಾಂ
ಈಗ ಬಾಳಿಗೂ ನೀರು ಕಡಿಮೆ ಬಿದ್ದಿತ್ತು, ಆಗ ಟ್ಯಾಂಕರ್ ಕೂಡ ತಂದು ಕಿಸಿಂದ ಬಾಳಿ ಅದರಿಂದ ಇನ್ಕಮ್ಸ್ ಇನ್ನಾರು ನಾವು ಆದಾಯನ ತಗೊಳದೇವ್ರಿ.
ನೀವು ಟ್ಯಾಂಕರ್ನ ನೀರು ತಂದು ಹಾಕಿ ಇದು ಮಾಡಿದಾರ?
ಹಾ, ಮಾಡಿದೇವ್ರಿ.
ಹಾಂ
ಪೂರಾ ನಮಗೆ ಕುಡಿಯಾಕ ನೀರಿನ ಸಕಟ್ ಇಲ್ಲೇ ಐತ್ರಿ ಮನಿ, ಕುಡಿಯಾಕ ನೀರ್ ಸಕಟ್ ತ್ರಾಸ ಐತ್ರಿ.
ಹಾಂ ಹಾಂ ಹಾಂ
ಅಂತ ಟೈಮ್ದಾಗ ನಾವ ಏನೋ ಒಂದ್ ಬೆಳಿ ನಮ್ಮದು ಬದುಕ್ಸಬೇಕು ಅಂದ ಒಂದು ಹಠ ರೀ, ಛಲ ಬೀಳಬಾರ್ದು, ಇದನ್ನ ಏನಾರ ಮಾಡಿ ನಾವು ಬದುಕ್ಸಬೇಕಂತಂದು ಛಲ ಪಣ ತೊಟ್ಟ ಮಾಡಿ ಕಿಸಿಂದ ಬೆಳಿ ಲಾಭ ತಕೊಳದೇವ್ರಿ ನಾವು.
ಹ್ಞೂ ಹ್ಞೂ ಹಾಂ ಎಷ್ಟು ವರ್ಷ ನೀವು ಕೃಷಿ ಮಾಡಕತ್ತಿ ಸರ್?
ನಾ ಕೃಷಿ ಮಾಡಕತ್ತ ಒಂದ್ ಹೆಚ್ಚು ಕಡಿಮೆ 25 ವರ್ಷ ರೀ, 20 ವರ್ಷ ರೀ ಆಯ್ತ್ರಿ ನಾ ಮಾಡಕತ್ತ.
ಹಾಂ ಹಾಂ
ಹಂಗಿಂದ ಯಾವ್ದನ ಇಂಥದ್ದೊಂದು ಸುಧಾರಿತ ಕ್ರಮ ಆಗಲಿ ಮತ್ತೆ ಯಾವ್ದೋ ಒಂದು ಸುಧಾರಿತ ಬೇಸಾಯ ಕ್ರಮ ಆಗಲಿ ನಾ ತಗೊಂಡಿರ್ಕಿಲ್ಲ.
ಹ್ಞೂ ಹ್ಞೂ
ನಮ್ಮ ಮಂದಿ ಹೆಂಗ ಹಳ್ಳಿ ಮಂದಿ ನಮ್ಮ ಅಪ್ಪಾರದು ಹೆಂಗ್ ಮಾಡ್ಕೋತ ಬರ್ತೀರ ಹಂಗ ನಾ ಮಾಡ್ಕೋತ ಬರ್ತೀನಿ.
ಓಕೆ.
ಈಗ ಒಂದ್ 2-3 ವರ್ಷ 4 ವರ್ಷದಾಗ ರೀ ಒಂದು ಸುಧಾರಿತ ಕ್ರಮ ತಗೊಂಡು ಏನಾರ ಒಂದು ಹೆಚ್ಚಿನ ಇಳುವರಿ ಪಡಿಬೇಕು, ಒಂದು ಆರ್ಥಿಕ ಮಟ್ಟ ಸುಧಾರಣೆ ಮಾಡ್ಕೋಬೇಕು ಅನ್ನೋಂಥ ಒಂದು ಹಠ ತೊಟ್ಟ ಈಗ ಸದ್ಯ ಚಾಲು ಮಾಡಿದನ್ರಿ.
ಹ್ಞೂ ಹ್ಞೂ ತಾವು ಪ್ರಮುಖ ಬೆಳೆಗಳು ಯಾವ ಬೆಳಿತೀರಿ?
ಪ್ರಮುಖವಾಗಿ ಅಂದ್ರೆ ರೀ ನಮ್ಮದ ಮೇನ್ ಕಬ್ಬು ರೀ.
ಹಾಂ
ಈಗ ತೋಟಗಾರಿಕೆ ಬೆಳೆಯಾಗಿ ಈ ಬಾಳೆನ ಒಂದ್ 2 ವರ್ಷದಿಂದ ಮಾಡಾಕದನ್ರಿ.
ಹಾಂ
ಅದ್ರ ನಂತರ ಸೋಯಾಬೀನ್ ಮಾಡ್ತೇವ್ರಿ, ಶೇಂಗಾ ಮಾಡ್ತೇವ್ರಿ, ಗೊಂಜಾಳ ಮಾಡ್ತೇವ್ರಿ, ಇಂಥವೆಲ್ಲ ಇನ್ನು ತರಕಾರಿಗಳನ್ನು ಕೂಡ ಮಾಡ್ತೇವ್ರಿ.
ಹ್ಞೂ ಹಾಂ ಹಾಂ ಈಗ ತಾವು ಕಬ್ಬು ಬೆಳೆದ್ರಿ, ಈಗ ನೀರಿಂದ ಈಗ ಸದ್ಯಕ್ಕೆ ಮಳೆ ಆಗಿಲ್ಲ, ಈಗ ಹೆಂಗ್ ಮಾಡತ್ತಾರ ನೀರಿಂದ?
ಹಾ, ಕಬ್ಬು ಈಗ ಮೊನ್ನೆ ಮಳೆ ಆಯ್ತ್ರಿ, ಚಲೋ ಆಗೈತ್ರಿ. ಅದ್ರ ಬಳಕ ನಾವ ಇದ್ದದ ಡ್ರಿಪ್ದಾಗ ಒಂದ್ ತಾಸ್ ನೀರ್ ಬಿಡ್ತಿದ್ವಿ ರೀ ಅಷ್ಟೆ.
ಹ್ಞೂ ಹಾಂ
ಒಂದ್ ತಾಸಿನಾಗ ಅದ ಎಷ್ಟು ಬದುಕಬೇಕು ಅಷ್ಟು ಬದುಕ್ತೈತ್ರಿ.
ಹ್ಞೂ
ಹಂಗ ಜೀವ ತಡಿದಾರಕ್ಕೆ ಹಂಗ ಏನೋ ಒಂದ್ ಪ್ರಯತ್ನ ಮಾಡಿ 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 ಒಂದೊಂದ್ ಕಪ್ ಕಪ್ ನೀರ್ ಒಂದ್ ಗಡ್ಡಿಗೆ ಒಂದ್ ಕಪ್ ನೀರ್ ಬಿತ್ಕೊಂಡ ಒಟ್ಟು ಹೆಂಗೋ ಹೋಗಿ ಕಬ್ಬು ಹಚ್ಚಗೈತ್ರಿ.
ಹ್ಞೂ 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 ಈಗ ಪ್ರತಿ ವರ್ಷ ಕಬ್ಬು ಬೆಳಿತಿದ್ರಿ ನಿಮಗೆ, ಪ್ರತಿ ವರ್ಷ ಎಷ್ಟು ಇಳುವರಿ ಇರ್ತೈತ್ರಿ?
ಹಾ. ಏನ್ ನಮಗ ನಿಮ್ಗೆ ಹೋದ ವರ್ಷ ಹೇಳ್ಬೇಕಾದ್ರೆ ನಾವು 3 ಎಕರೆ ಕಬ್ಬು ಹಚ್ಚಿದ್ದು 30 ಟನ್ ಕಬ್ಬು ಆಗೈತ್ರಿ. ಇದಕ್ಕಾಗಿ ಇಟ್ಟು ಕಬ್ಬು ಮಾಡಿ ಇನ್ನು ಏನಾರೇ ನಾವು ಇದ್ರೊಳಗೆ ಸಾಧನೆ ಮಾಡ್ಲಿಲ್ಲ ನಾವು ಕೃಷಿ ಮಾಡಬಾರ್ದು ಅನ್ನೋ ಮಟ್ಟಕ್ಕೆ ಬಂದೀನಿ ನಾ.
ಹಾ ಹಾ
ಅದಕ್ಕಾಗಿ ಇನ್ನು ಮಾಡ್ರ ಕೃಷಿ ಮಾಡ್ರ ಅದರಿಂದ ಲಾಭ ಐತೆ ಅನ್ನೋದು ಜನರಿಗೆ ತೋರಿಸ್ಕೊಡ್ಬೇಕು, ನನಗೂ ಲಾಭ ಆಗ್ಬೇಕು, ಒಂದು ಮಾದರಿ ರೈತ ಆಗಬೇಕು ಅಂದ್ ಹಠ ತೊಟ್ಟು ಇದನ್ನ ಕಬ್ಬಿನ ತೋಟ ಮಾಡಿದನ್ರಿ.
ಒಟ್ಟು ಒಂದು ಮಾದರಿ ರೈತ ಆಗ್ಬೇಕು ಅನ್ನೋದು. ಈಗೆಲ್ಲ ಡ್ರಿಪ್ ಮಾಡ್ಕೊಂಡ್ರೆ ಸರ್?
ಎಲ್ಲಾ ಡ್ರಿಪ್ ಮಾಡಿದನ್ರಿ. ಮುಂದ್ ಅದಕ್ಕೆ ಬೇಸಲ್ ಡೋಸ್ ಏನ್ ಕೊಡ್ಬೇಕಂದ್ರ ಮಾಡಿದನ್ರಿ, ಗ್ರೀನ್ ಮೆನೋರ್ ಮಾಡಿದನ್ರಿ, ಆಮೇಲೆ ಎರೆಗೊಬ್ಬರ ಅಂತಂದ್ ಹಾಕಿದನ್ರಿ, ಬ್ಯಾಕ್ಟೀರಿಯಾ ಹಾಕಿದನ್ರಿ. ಅದಕ್ಕೆ ಏನ್ ಮಾಡ್ಬೇಕು ಎಲ್ಲಾ ಮಾಡಿದನ್ರಿ. ಇನ್ನ ಪ್ರತಿಫಲ ಅನ್ನೋದು ಏನೇ ದೇವ್ರಿಗೆ ಬಿಡ್ದ್ರಿ. ಮತ್ತೆ ನೀರಿನ ಕೊರತೆ ಅಂತೂ ಸಾಕಷ್ಟು ಆಗೈತ್ರಿ.
ಹ್ಮ್ ಹ್ಮ್
ಈ ನೀರಿನ ಕೊರತೆ ನಡುವು ನಾವು ಇನ್ನ ಇದನ್ನ ಕಬ್ಬು ಬೆಳೆಸ ತೋರ್ಬೇಕನ್ನೋ ಇನ್ನೂ ಯಾರನ್ನೂ ಚಲ ಬಿಟ್ಟಿಲ್ರಿ, ಅದನ್ನ ಮಾಡೇ ಬಿಡ್ಬೇಕ್ರಿ ಅದನ್ನ.
ಹಾ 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 ಕೃಷಿ ಮತ್ತೇನೋ ಸುಧಾರಣೆ ಮಾಡ್ಕೊಂಡ್ ಪ್ಲಾನ್ ಇಟ್ಕೊಂಡ್ರಿ?
ಇನ್ನು ಮುಂದಿನ ಪ್ಲಾನ್ ರೀ, ನಾವು ಇನ್ನ ತೋಟಗಾರಿಕಾ ಬೆಳೆಗೆ ಜಂಪ್ ಆಗ್ಬೇಕು ಅನ್ಕೊಂಡಿದೇವ್ರಿ. ಇದು ಮುಂದಿನ ಬೆಳೆ ನಾವ ನೋಡೋದ್ರಿ. ಇನ್ನೊಂದ್ ಸ್ವಲ್ಪ ಇನ್ನು ಬಾಳೆ ಪಪ್ಪಾಯಿ ಕೂಡ ನಾವ್ ಇನ್ ಮಾಡ್ಬೇಕು ಅನ್ನುವಂತ ಒಂದ್ ಮುಂದಿನ ಒಂದು ಇದ ಉದ್ದೇಶ ಕೂಡ ಐತ್ರಿ, ಅದು ಮಾಡ್ಬೇಕು ಅನ್ನೋದು.
ಈಗೆಲ್ಲ ಒಂದ್ ನೀವು ಬಾಳೆ ಮಾಡ್ಕೊಂಡಿದ್ರಿ ಈಗ ಅದು ಯಾಕಂದ್ರೆ ನೀರಿಂದ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರಿ ಈಗೆಲ್ಲ.
ಈಗ ಮಾಡಿದೇವ್ರಿ, ಅದ್ರೊಳಗ ನಾವು ಸಕ್ಸಸ್ ಕಾಣಿದೇವ್ರಿ. ನೀರಿಂದ ಭಾಳ ಪ್ರಾಬ್ಲಮ್ ಆಗೈತ್ರಿ. ಬಾಳೆ ತೆಗೆದು ಹೋಗಿವಂತ ಪರಿಸ್ಥಿತಿನ ಬಂದಿತ್ರಿ. ಅದು ಏನೋ ದೇವ್ರ ಪುಣ್ಯ ಮತ್ತೆ ಏನೋ ಒಂದಿಟ್ ಮಳಿನೂ ಆಯ್ತ್ರಿ, ಒಂದಿಟ್ ನೀರು ತಂದು ಹಾಕೊಂಡು ಬಾಡಿಗೆ ನೀರು ಅದು ಅಂತ ಇಂಥದ್ ನೀರ್ ಮಾಡ್ಕೊಂಡ ಅದನ್ನ ನಾವು ಬೆಳಿ ತಕೊಂಡಿವ್ರಿ. ಈಗ ನಮ್ಗೆ ವಾರಕ್ಕೆ ನಮ್ಗಿಲ್ಲ ಅಂದ್ರೂ 3-4 ಸಾವಿರ ರೂಪಾಯಿ ಇನ್ಕಮ್ ಚಾಲೂ ಐತ್ರಿ ಅದ್ರಲ್ಲಿ ಈಗಾಗಲೇ.
ಬಾಳೆ ಹಾ ಹಾ ಹಾ
ವಾರ ಕಂಟಿನ್ಯೂ ವಾರದಿಂದ ನಮ್ಗೆ ತಪ್ಪಂಗಿಲ್ರಿ. ಒಂದ್ ಗಿಡಕ್ಕೆ 500 ರೂಪಾಯಿದಂತೆ ಇನ್ಕಮ್ ಬರ ಐತ್ರಿ.
ಓಕೆ. ಬನ್ನಿ ವೀಕ್ಷಕರೇ, ಇವರು ಒಂದು ಕಬ್ಬು ಬೆಳ್ಕೊಂಡಿದಾರೆ ಮತ್ತೆ ಆ ಕಬ್ಬನ್ನು ಯಾವ ರೀತಿ ಬೆಳೆಸಿದಾರೆ ಮತ್ತು ಬಿಸಿಲಲ್ಲಿ ಯಾವ ತರ ಟ್ರೀಟ್ಮೆಂಟ್ ಮಾಡಬೇಕು ಮತ್ತು ಯಾವ ಸೀಸನ್ ಅಲ್ಲಿ ಕಬ್ಬು ಬೆಳೀತು, ಮಳೆಗಾಲದಲ್ಲಿ ಹೆಚ್ಚು ಬೆಳೀತು ಅಥವಾ ಬಿಸಿಲುಗಾಲದಲ್ಲಿ ಹೆಚ್ಚು ಬೆಳೀತು, ಅದೆಲ್ಲ ಒಂದು ಮಾಹಿತಿ ತಗೊಂಡ್ ಕಬ್ಬು ಬೆಳೆದ್ರಿ ಇಲ್ಲಿ. ಈ ಕಬ್ಬು ಕಟಾವ್ ಆದ್ಮ್ಯಾಗ ರೀ ಈ ಮಾರ್ಚ್ ಆಗಿರ್ಬೋದು, ಫೆಬ್ರವರಿ ಆಗಿರ್ಬೋದು, ಜೂನ್, ಏಪ್ರಿಲ್, ಮಾರ್ಚ್, ಮೇ ಯಾವ ತರ ಪೋಷಕಾಂಶ ನ್ಯೂಟ್ರಿಯೆಂಟ್ಸ್ ಎಲ್ಲ ಯಾವ ತರ ಕೊಡ್ಬೇಕು? ಬೆಳವಣಿಗೆ ಯಾವ ತರ?
ಬೆಳವಣಿಗೆ ಇದಕ್ ಮಾಡ್ಬೇಕಾದ್ರೆ ನಾವ್ ಸಾಕಷ್ಟು ಕೊಡ್ಬೇಕಾಯ್ತ್ರಿ. ನಾವ ಇಲ್ಲಿ ಏನ್ ಮಾಡಿದೇವ್ರಿ, ಈಗ ಆರ್ಗ್ಯಾನಿಕ್ ಅಂತ ಎಲ್ಲ ಪಾಪ್ಯುಲರ್ ಐತ್ರಿ.
ಹಾ, farming, ಸಾವಯವ ಕೃಷಿ.
ಆರ್ಗ್ಯಾನಿಕ್ ಅನ್ನೋ ಸಾವಯವ. ಸಾವಯವ ಈಗ ನಮಗ ನಾವ್ ಬಡ್ಡಿಂದ ಸಾವಯವ ಮಾಡಿದಂಗ ನಾವು.
ಹಾ, ಕರೆಕ್ಟ್.
ಆದ್ರೆ ಈಗ ನಾವ್ ಏನ್ ಏಕದಮ ಅದಕ್ಕೆ ಹೋದ್ರ ನಮ್ಗ ಇಳುವರಿ ಪುಂಡಂಗಿಲ್ರಿ.
ಕೊಂಡಂಗಿಲ್ಲ.
ನಾವ್ ಈಗ ಏನ್ ಮಾಡಿದೇವ್ರಿ, 20 50-50 ಅಂತ ಹೇಳಿ ಮಾಡಿದೇವ್ರಿ. ಸಾವಯವ ಇತ್ ರಾಸಾಯನಿಕ, ಅದನ್ನ 50%, ಇದನ್ನ 50%.
ರೈಟ್.
ಸಾವಯವನು ನಾವ್ ಬಿಟ್ಟಿಲ್ಲ, ರಾಸಾಯನಿಕನು ನಾವ್ ಬಿಟ್ಟಿಲ್ಲ. ಇನ್ನು ಮುಂದಿನ ದಿನದಾಗ ಸಾವಯವ ಕಂಪ್ಲೀಟ್ ಸಾವಯವ ಮಾಡೋರ್ ನಾವು.
ಹಾ ಹಾ
ಆದ್ರೆ ಈಗ ಏಕದಮ ಬಂದ್ರೆ ನಮ್ಗೆ ಆಗುದಿಲ್ರಿ ಅದು.
ಆಗಂಗಿಲ್ಲ.
ಅದಕ್ಕ ಹಂತ ಹಂತವಾಗಿ ನಾವು ಭೂಮಿ ಆ ನಮೂನಿ ತಯಾರು ಮಾಡ್ಕೋಬೇಕಾಗ್ತೈತ್ರಿ.
ಹಾ ಹಾ
ಇಲ್ಲಿ ನಾವು ಭೂಮಿ ಏಕದಮನ ನಾವು ಸಾವಯವ ಮಾಡ್ತೇವೆ ಅಂತ ಹೇಳಿ ಒಂದ್ ಕಬ್ಬು ಹಚ್ಕೇಸಿಂದ ಇದನ್ನ ಮಾಡ್ರಿ ಅಂದ್ರೆ ನಾವು ಬೆಳಿ ಬರಂಗಿಲ್ರಿ.
ಹಾ
ನಮ್ಗೆ ಪ್ರಿಪೇರ್ ಮಾಡ್ಬೇಕ್ರಿ ಭೂಮಿ ತಯಾರಿ. ಸಾವಯವ ಅಂದ್ರೆ ಬ್ಯಾಕ್ಟೀರಿಯಾ ಬಿಡ್ಬೇಕು, ಕಲ್ಚರ್ಗಳು ತಯಾರು ಮಾಡ್ಕೋಬೇಕಾಗ್ತೈತ್ರಿ.
ಹ್ಮ್ ಹ್ಮ್
ಮತ್ತ ಆಮೇಲೆ ಯಾವ್ದೇ ಯಾವ್ದೇ ಆರ್ಗ್ಯಾನಿಕ್ ಪ್ರಾಡಕ್ಟ್ ನಾವು ಯೂಸ್ ಮಾಡ್ಬೇಕಾಗ್ತೈತಿ ಅವಾಗ. ಈಗ ನಾವು ಏಕದಮನ ಕಬ್ಬು ಹಚ್ಕೇಸಿಂದ ಯಾವ್ದೋ ಒಂದು ಪ್ರಾಡಕ್ಟ್ ತಂದ್ ಕೇಸಿಂದ ನಾವು ಆರ್ಗ್ಯಾನಿಕ್ ಮಾಡೋದು ಅಂತ ಹೇಳಿ ಮಾಡಕ್ ಹೋದ್ರ ಆಗುದಿಲ್ರಿ ಸರ್.
ಹಾ ಹಾ ಹಾ
ಅದಕ್ಕೆ ನಾವು ಗ್ರೀನ್ ಮೆನ್ಯೂರ್ ಅಂತ ಮಾಡ್ಕೋಬೇಕು. ಹಸಿರು ಗೊಬ್ಬರ ಸಣ್ಣಬದು ಬಿತ್ತಿ ಕಿಸಿಂದ ಭೂಮಿ ತಯಾರು ಮಾಡ್ಕೋಬೇಕು.
ಹಾ.
ಅದರಿಂದ ಸಾವಯವ ಅಂಶ ಹೆಚ್ಚಾಗ್ತೈತಿ.
ಹ್ಮ್.
ಮುಂದೆ ಈಗ ನಾವು ಕಬ್ಬು ಕಟಾವ್ ಆದ ನಂತರ ರೌಂದಿ ಕಾಕೊಂಡ್ ಅದನ್ನೆಲ್ಲ ಮಲ್ಚಿಂಗ್ ಮಾಡ್ಕೊಂಡು ಅದನ್ನ ಕಲ್ಚರ್ ತಯಾರು ಮಾಡ್ಕೊಂಡು ಅದೇ ಅಲ್ಲೇ ರೌಂದಿ ಕಳಿಯುವಂಗೆ ತಯಾರು ಮಾಡ್ಕೋಬೇಕಾಯ್ತು.
ಹ್ಮ್. ಹಾ ಹಾ ಹಾ.
ಇಂಥವೆಲ್ಲ ಮಾಡ್ಕೋತ ಹೋಗೋದಾದ್ರೆ ಸಾವಯವ ಆಗ್ತೈತಿ ರೀ.
ಓ ಕರೆಕ್ಟ್.
ಮತ್ತ್ ಇಲ್ಪ ಏನಾರ ಕಡಿ ಕೊರ್ದು ಈಗ ನಮ್ಮ ಮಂದಿ ಏನ್ ಮಾಡ್ತಾರೆ, ಇಲ್ಲೆಲ್ಲ ಆಜು ಬಾಜು ನೋಡಿ ನಮ್ ಕೆಟ್ಟ ಅನಿಸ್ತೈತ್ರಿ.
ಹಾ.
ಅದನ್ನೆಲ್ಲ ರೌಂದಿ ಬಳ್ಕೊಂಡ್ ಬಂದ್ ತಂದ್ ಹಾಕೋಬೇಕು ಅನ್ಸೈತ್ರಿ, ನಮ್ಗೆ ತಂದ್ ಹಾಕೊಳಕ್ ಆಗೋದಿಲ್ಲ.
ಆಗೋಲ್ಲ ಆಗೋಲ್ಲ.
ಆದ್ರ ಅದ್ ನಮ್ಗೆ ಕೆಟ್ಟ ಅನ್ಸೈತ್ರಿ, ಅವ್ರ ರೌಂದಿ ಸುಡಬಾರ್ದಲ್ಲ, ಕಾಯ್ಬೇಕಲ್ಲ.
ಹ್ಮ್.
ಅದರಿಂದ ಸಾಕಷ್ಟು ನಮ್ಗೆ ಹೊಲದಾಗ ಗೊಬ್ಬರ ತಯಾರಾಗ್ತೈತಿ.
ಹ್ಮ್.
ಇಂಥದೆಲ್ಲ ವಿಚಾರ ಮಾಡ್ತೇವ್ರಿ ನಾವು.
ಹಾ ಹಾ ಹಾ.
ಅದಕ್ಕೆ ನಾವೇನ್ ಮಾಡ್ತೀವಿ, ನಾವು ಯಾವಾಗೂ ರೌಂದಿ ಸುಡಂಗಿಲ್ರಿ.
ಕರೆಕ್ಟ್.
ಕಬ್ಬಿನ ರೌಂದಿ ಅಂತೂ ಒಟ್ಟ ಸುಡಂಗಿಲ್ರಿ.
ಹಾ ಹಾ ಹಾ.
ಮೇಲಾಗಿ ನಾವು ಹೊರಗಿನ ತಂದ್ ಬೇಕಾದ್ರೆ ಹಾಕ್ಬೇಕು ಅನಸ್ತೈತಿ ಕರೆ, ನಮಗೆ ನೀಗುದಿಲ್ಲ ಅನ್ನೋದು ನಾವು ತಂದ್ ಹಾಕಂಗಿಲ್ಲ.
ಹಾ ಹಾ. Correct correct.
ನಿಮ್ಗೆ ಅದರಿಂದ ಅನುಕೂಲ ಐತ್ರಿ.
ಈ ಕಬ್ಬ ಬಿಸಿಗಾಲದಾಗ ಹೆಚ್ಚು ಬೆಳಿತೈತೆ ಅಥವಾ ಮಳೆಗಾಲದಾಗ ಹೆಚ್ಚು ಬೆಳಿತೈತಿ?
ಬಿಸಿಲುಗಾಲದಾಗ ಹೆಚ್ಚು ಬೆಳಿತೈತ್ರಿ. ನೀರಿನ ಕೊರತೆ ಇತ್ತಂದ್ರ ಬೆಳವಣಿಗೆ ಕಡಿಮೆ ಆಗ್ತೈತ್ರಿ.
ಹಾ ಹಾ.
ಸಾಕಷ್ಟು ನೀರ್ ಇತ್ತಂದ್ರ
ಅಲ್ಲ, ಬಿಸಿಗಾಲ ಹೆಚ್ಚು ಬೆಳವಣಿಗೆ ಆಗೋದು ಬಿಸಿಗಾಲದಾಗ.
ಬೇಸಿಗೆಗಾಲದಾಗ ಕಬ್ ನಿಮ್ಗೆ ಹೇಳ್ರಿ, ನಾನು ಸಾಕಷ್ಟು ನಾನು ವಿಡಿಯೋಗಳು, ನಾನು ಒಬ್ಬ ಯೂಟ್ಯೂಬರ್, ನಾನು ಕೃಷಿಯಿಂದ ಖುಷಿ ಅಂತ ನಂದು ಒಂದು ಚಾನಲ್ ಐತ್ರಿ.
ಹಾ ಹಾ. ಹಾ.
ಅದ್ರಲ್ಲಿ ನಾ ಎಷ್ಟೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದನ್ ಈಗಾಗಲೇ.
ಹಾ ಹಾ.
ಈಗ ಇದೇನೈತ್ರಿ, 4 ವಿಂಗಡಣೆ ಮಾಡ್ಬೇಕ್ರಿ ಇದನ್ನ, 3 ವಿಂಗಡಣೆ, 12 ತಿಂಗಳ ಒಂದು ಬೆಳೀರಿ ಇದ.
ಹ್ಮ್. ಹಾ. ಹಾ.
ಇದನ್ನ ನಾವೇನ್ ಮಾಡ್ಬೇಕು, 4-4 ತಿಂಗಳದ ಒಂದು ಭಾಗ ಮಾಡ್ಬೇಕಾಗೈತಿ.
ಕರೆಕ್ಟ್.
4-4 ತಿಂಗಳದ ಭಾಗ ಮಾಡಿ ಮೊದಲ 4 ತಿಂಗಳ ಬಾಲ್ಯಾವಸ್ಥೆ, ನಂತರ ಬರೋದು 4 ತಿಂಗಳ ಪ್ರೌಢಾವಸ್ಥೆ, ನಂತರ ಮುಪ್ಪಾವಸ್ಥೆ.
ಹ್ಮ್. ಹಾ. ಹಾ.
ಈಗ ನಾವು ಪ್ರೌಢಾವಸ್ಥೆ ಒಳಗ ಸಾಕಷ್ಟು ಅದನ್ನ ಗೊಬ್ಬರ ಕೊಡೋದಾಗಲಿ ಏನ ನಾವು ಕೊಡೋದಾದ್ರೂ ಆ ಟೈಮ್ದಾಗ ಹೆಚ್ಚು ಕೊಡ್ಬೇಕಾಗ್ತದೆ.
ಹ್ಮ್. ಹಾ.
ಇಂಥ ಪ್ರೌಢಾವಸ್ಥೆ ಒಳಗ್ರಿ ಅದು ಸಾಕಷ್ಟು ಪೋಷಕಾಂಶಗಳು ನಮ್ಮ ಭೂಮಿಯಾಗ ಇರ್ತಾವ, ಅದನ್ನ ಹೀರ್ಕುವಂತ ಶಕ್ತಿ ಅದಕ್ಕೆ ಬಂದಿರ್ತೈತ್ರಿ, ಒಂದು ಮಟ್ಟಕ್ಕೆ ಬಂದಿರ್ತೈತ್ರಿ ಅದು.
ಹಾ. ಹಾ ಹಾ ಹಾ.
ಅವಾಗ ನಾವು ಹೆಚ್ಚಿಗೆ ಏನ್ ಕೊಡುವಂತ ಅವಶ್ಯಕತೆ ಇರೋದಿಲ್ರಿ.
ಹಾ.
ಮೇನ್ ಕೊಡೋದು ನಾವು ಮೊದಲು 4 ತಿಂಗಳದಾಗ ಕೊಡ್ಬೇಕಾಗ್ತೈತಿ.
ಹಾ.
4 ತಿಂಗಳ ಕೊಡೋತ್ನ್ಯಾಗ ನಮಗ ಅಲ್ಲಿ ಏನಾಗ್ತೈತ್ರಿ, ನೀರಿನ ಕೊರತೆ ಅದ್ರ ಆಗ್ತೈತಿ.
ಹಾ.
ಆಗ ನಾವು ಸಾಕಷ್ಟು ಏನ್ರ ಗೊಬ್ಬರ ಕೊಡ್ಬೇಕಾಗಿರ್ತೈತಿ, ಅಲ್ಲಿ ನೀರಿನ ಕೊರತೆ ಆಗ್ತೈತಿ.
ಕರೆಕ್ಟ್.
ಎಲ್ಲಾ ರೈತರಿಗೆ ಪ್ರಾಬ್ಲಮ್ ಆಗ್ತಾ ಇರೋದು ಇಲ್ಲಿಂದನೇ ರೀ.
ಹಾ ಹಾ.
ಏನ್ ಮಾಡೋದು, 4ನೇ ತಿಂಗಳದಾಗ 4 ತಿಂಗಳದಾಗ ನಾವು ಕಬ್ಬು ಬೆಳೆಸ್ರೆ ಕಬ್ಬು ಬೆಳಿತೈತ್ರಿ.
ಹಾ.
ಮುಂದೆ ನಾವ್ ಏನ ಮಾಡಕ್ ಹೋದ್ರೂ ಕಬ್ಬು ಸಾಕಷ್ಟು ರಸಗೊಬ್ಬರ ಹಾಕ್ತಿವಿ, ಎಲ್ಲ ವೇಸ್ಟ್ ಬೆಳಿತೈತ್ರಿ.
ಅದ ಮಳೆಗಾಲ ಮಳೆಗಾಲ ಬೆಳೆಯಂಗಿಲ್ಲ ರೀ. ಹಾ.
ಆದ್ರ ನಾವು ಮೊದಲು 4 ತಿಂಗಳು ಪ್ರಿಪೇರ್ ಏನ್ ಮಾಡಿರ್ತೇವಲ್ಲ, ಹುಟ್ಟಿದಾಗಿಂದ ಮಾಡ್ಬೇಕ್ರಿ.
ಹುಟ್ಟದಾಗಿಂದ ಸ್ಟಾರ್ಟ್. ಹ್ಮ್.
ನಾವು ಹೋಗಿ ಏಕದ ಮನೆಗೆ ಮುದುಕಕ್ಕೆ ಹಾಲು ಕುಡಿಸಿದಂಗ ನಾವು ಮಾಡ್ತೇವ್ರಿ. ಆ ಪದ್ಧತಿಲೇ ಕಬ್ಬು ಬೆಳಿದಿಲ್ರಿ.
ಹಾ ಹಾ ಹಾ.
ಮುಂದ್ ಹೋಗಿ ಏನ್ ಮಾಡ್ತಾರ್ರಿ, ಕಬ್ಬು 6 ತಿಂಗಳ 7 ತಿಂಗಳ ಆಗಿರ್ತೈತ್ರಿ. ಆ ಟೈಮ್ದಾಗ ಸಾಕಷ್ಟು ಗೊಬ್ಬರ ರಾಸಾಯನಿಕ ತಂತ ಸುರಿತಾರ್ರಿ.
ಹಾ. ಹಾ.
ಅದರಿಂದ ಏನೂ ಲಾಭ ಇಲ್ರಿ.
ಹಾ.
ಈಗ ನಾವ್ ಏನ್ ಮಾಡ್ಬೇಕು ಮಾಡಿದೇವ್ರಿ, ಈಗೆಲ್ಲ ನಾವು ಸ್ಟಾರ್ಟಿಂಗ್ ಬೇಸಲ್ ಡೋಸ್ ಅಂತ ಕೊಟ್ಟಿದೇವ್ರಿ, ಸೆಕೆಂಡ್ ಡೋಸ್ ಕೊಟ್ಟಿದೇವ್ರಿ.
ಹ್ಮ್. ಹ್ಮ್.
ನಂತರ ಒಮ್ಮೆ ಸಾವಯವದಾಗ ಒಮ್ಮೆ ಬ್ಯಾಕ್ಟೀರಿಯಾ ತಂದ್ ಬಿಡ್ತೇವ್ರಿ.
ಹ್ಮ್.
ನಾವು ಸ್ವಂತ ಕಲ್ಚರ್ ತಯಾರು ಮಾಡ್ತೇವ್ರಿ.
ಹಾ.
ಈ ದನಗಳು ಉಚ್ಚಿ ಕೂಡಿಸ್ಕೇಸಿಂದ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಒಂದು ವಾರ ಇಟ್ಟು ಅದನ್ನ ಸೋಸ್ಕೇಸಿಂದ ಡ್ರಿಪ್ ಬಿಡ್ತೇವು.
ಹ್ಮ್. ಹ್ಮ್.
ಮುಂದೆ ಹೊರಗಿನೂ ಯಾವ್ದ್ರ ನಮಗೆ ಸ್ವಸ್ಥದಾಗ ಸಿಕ್ಕು ಅಂದ್ರ ಕಲ್ಚರ್ಗಳು ಈ ಬ್ಯಾಕ್ಟೀರಿಯಾಗಳು NPKದಾಗಿನೂ ಅವನು ತಂದ್ ಬಿಡ್ತೇವ್ರಿ.
ಹ್ಮ್.
ಹಿಂಗೆ ಸಾಕಷ್ಟು ತಂದ ಒಂದೊಂದ್ ಒಂದೊಂದ್ ಮಾಡಾಕ್ಬೇಕ್ರಿ, ನಾವು ಮಾಡಾಕ್ಬೇಕ್ರಿ, ಹೊರಗಿನೂ ತಂದ್ ಹಾಕ್ಬೇಕ್ರಿ.
ಓಕೆ.
ಮತ್ತ್ ಖರ್ಚು ಕಡಿಮೆ ಆಗುವಂಗ ನೋಡ್ಕೋಬೇಕಾಗ್ತೈತಿ.
ಓಕೆ.
ಮತ್ತ್ ನಮ್ಗೆ ಈಗ ಜಾಸ್ತಿ ಖರ್ಚು ಬತ್ತು ಮತ್ತ ಇಳುವರಿ ಕಡಿಮೆ ಬತ್ತಂದ್ರ ನಮ್ಗೆ ಲಾಸ್ ಆಗ್ತೈತಿ.
ಹಾ ಹಾ.
ರೈತರಿಗೆ ಖರ್ಚು ಕಡಿಮೆ ಆಗ್ಬೇಕು ಮತ್ತ್ ಇಳುವರಿ ಹೆಚ್ಚು ಬರ್ಬೇಕು.
ಹಾ.
ಹಿಂಗ ನಾವು ಟಾರ್ಗೆಟ್ ಇಟ್ಕೊಂಡ್ ಪದ್ಧತಿ ಸರಿ ಮಾಡ್ಕೋತ ಹೋಗ್ಬೇಕ್ರಿ.
ಇದು ಎಷ್ಟೇ ಕುಳಿ ಕಬ್ಬು ಸರ್ ಇದು?
ಇದು ಸ್ಟಾರ್ಟಿಂಗ್ ಈಗ ನಾವು ಲಾವಣಿ ಮಾಡಿದೀವಿ.
ಲಾವಣಿ ಮಾಡಿದೇನ್ರಿ? ಹಾಂ ಹಾಂ
ಇವ ಸಸಿನ ನಾವು ಇದ ಜಾಗದಾಗ ಇಲ್ಲೇ ತಯಾರು ಮಾಡಿದ್ವಿ ಇವ್ನ ಸ್ವಂತ.
ಹಾಂ ಹಾಂ
ಅಂದ್ರ ನಮ್ಮ ನರ್ಸರಿ ಅದೇನೋ ಮಹಾರಾಷ್ಟ್ರದಾಗ ಹೇಳ್ತಾರ್ರಿ, ಅದ್ ನೋಡೀನ್ರಿ ನಾನು ಎಲ್ಲೋ ಒಂದು ಯೂಟ್ಯೂಬ್ದಾಗ ಮತ್ತು ಒಬ್ರದ್ದು ಹೋಗಿ ನೋಡ್ಕೊಂಡು ಬಂದೀನ್ರಿ. ಅದನ್ನ ನೋಡ್ಕೇಶನ್ ನಾನು ಯಾಕೆ ಮಾಡಬಾರ್ದಂದ ಮಾಡೀನ್ರಿ.
ಹಾಂ
ಅದು ಸಾಕಷ್ಟು ಮಾಡಿದವರೆಲ್ಲ ಫೇಲ್ ಆಗಿದಾರ ಅದನ್ನ.
ಹಾಂ
ಆದ್ರ ಅದ್ ನನ್ನ ಕಡೆ ಸಕ್ಸಸ್ ಆಗೈತ್ರಿ.
ಹಾಂ ಹಾಂ ಹಾಂ
ಇಲ್ಲೇ ಕಬ್ಬಿನ ತುಂಡ ಅದು ಬಿದ್ದ ನೋಡ್ರಿ, ಈಗ ಇಲ್ಲೇ ಸಸಿ ಮಾಡೀನ್ರಿ. ಅದ ಸಸಿ ತಯಾರು ಮಾಡೋ ಬಗ್ಗೆನೂ ನಂದು ಒಂದು ವಿಡಿಯೋನು ಕೂಡ ಐತ್ರಿ.
ಹಾಂ
ಅದ್ರ ಬಗ್ಗೆನೂ ಸಾಕಷ್ಟು. ಈಗ ಒಂದು ಸಸಿಗೆ 15, 12ರಿಂದ 15 ಮರಿ ಅದಾವ್ರಿ.
ಹಾಂ ಓಕೆ.
ನೀವು ಎನಿಸ್ ನೋಡ್ಬೋದು ಬೇಕಾದ್ರೆ ರೀ.
ಈ ಸಾಲಿನ ಸಾಲ ಇಟ್ಬಿಟ್ಟಿರಿ?
ಈ ಸಾಲಿನ ಸಾಲಿಗೆ 5 ಫೂಟ್ ಐತ್ರಿ ಇದು.
5 ಫುಟ್ ರೀ.
5 ಫೂಟ್ ಸ್ವಲ್ಪ ಕಡಿಮೆ ಐತಿ, 5 ಫೂಟ್ ರೀ ಐತ್ರಿ.
ಮತ್ತು ಸಸಿಯಿಂದ ಸಸಿಗೆ ಇಟ್ಬಿಟ್ಟಿರಿ?
ಸಸಿಂದ 2 ಫೂಟ್ ರೀ.
2 ಫುಟ್ ರೀ.
ಹಾ, 2 ಫೂಟ್ ಕೊಟ್ಟಿದೇವ್ ರೀ.
ಹಾಂ,
ಇಲ್ಲಿ ಎಲ್ಲೂ ಗ್ಯಾಪ ಇಲ್ರಿ, ಈಗ ಎಲ್ಲ ಫುಲ್ ಫಿಲಪ್ ಐತ್ರಿ.
ಗ್ಯಾಪ್ ಇಲ್ಲ, ಎಲ್ಲ ಕುಳೆ. ಹಾಂ ಹಾಂ
ಇದು ನೋಡ್ಬೇಕಾದ್ರೆ ಈಗ ಹಂಗ ಅಡ್ಡ ದಾಟಾಕ್ ಬರಂಗಿಲ್ರಿ ಇದು, ಅಷ್ಟ್ ಮರಿ ಬಂದೈತ್ರಿ.
ಹಾಂ ಹಾಂ ಓಕೆ.
ಈಗ 15ರಿಂದ ಒಂದೊಂದು 20ರ ತಕನು ಮರಿ ಅದಾವ್ರಿ.
ಹ್ಞೂ.
ಆದ್ರೂ ನಮಗೆ 20 ಮರಿ ಬೇಕಾಗುದಿಲ್ಲ.
ಈ ಕಬ್ಬು ವಜನ್ ಆಗ್ಬೇಕಾದ್ರೆ ಏನು ಮಾಡ್ಬೇಕು?
ಈ ಕಬ್ಬು ವಜನ ಆಗ್ಬೇಕಾದ್ರೆ ನಾವು ಸರಿಯಾದ ಟೈಮ್ಕ ಗೊಬ್ಬರ ಕೊಡ್ಬೇಕು ನೋಡ್ರಿ.
ಹಾಂ
ಅದ ಮೇನ್ ಐತ್ರಿ. ನಾವು ಬೇಸಲ್ ಡೋಸ್ ಒಂದ್ ಕೊಡ್ಬೇಕಾಗೈತ್ರಿ ಪೈಲ ಸ್ಟಾರ್ಟಿಂಗ್ದಾಗನ.
ಹ್ಞೂ ಹ್ಞೂ ಕರೆಕ್ಟ್.
ಅದನ್ನ ನಾವು ಕೊಟ್ಟು ಮಾಡಿದ್ವು ಅಂದ್ರೆ ರೀ, ನಮಗೆ ಮುಂದಿನ ಇದ್ರೊಳಗ 3 ಡೋಸ್ ನಾವು ಸರಿಯಾಗಿ ಬೋದ್ ಹರ್ಗೋ ಮುಂದೆ.
ಅದೇನು ನೀರಿನ ಮುಖಾಂತರ ಕೊಡ್ಬೇಕು ಅಥವಾ ಹೆಂಗೇನ್ರ?
ನೀವು ನೀರಿನ ಮುಖಾಂತರ ಕೊಡುವಂತ ಗೊಬ್ಬರ ಇದ್ರ ನೀರಿನ ಮುಖಾಂತರ ಕೊಡ್ಬೋದ್ರಿ.
ಅದ್ರ ಗೊಬ್ಬರ ಮಿಕ್ಸ್ ಮಾಡಿ ಕೊಡುವ?
ಈಗಂತೂ ಇನ್ನ ಸದ್ಯ ನಾವೆಲ್ಲ ನಾವು ಈ ಡ್ರಿಪ್ದಾಗ ಈಗ ಏನ ರಸಾವರಿ ಅಂತ ಬಂದೈತ್ರಿಲ್ಲ, ಅದನ್ನ ಮಾಡ್ಬೋದ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ರಸಾವರಿಯನ್ನ ನಾವು ಮುಂದೆ ಮಾಡವ್ರಿ. ಈಗ ಬೋದ ಎರ್ಸೋ ಮುಂದೆ ನಾವು ಸಾಕಷ್ಟು ಗೊಬ್ಬರ ಕೊಡವ್ರಿ ಇದಕ್ಕೆ.
ಹಾಂ ಹಾಂ
ಎಕರೆಕ ಒಂದ್ 2-3 ಚೀಲ ಗಂಟ್ಲೆ ಯೂರಿಯಾ ಕೊಡವ್ರಿ, 2-3 ಚೀಲ ಗಂಟ್ಲೆ DAP ಕೊಡವ್ರಿ, ಮತ್ತೆ 50 ಕಿಲೋ ಗಂಟ್ಲೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡವ್ರಿ.
ಹಾಂ ಹಾಂ
ಹಿಂಗೆಲ್ಲ ಕೊಟ್ಕೊಂಡ ಅದನ್ನ ಇನ್ನು ಬೋದ ಏರ್ಸಿ ಬಿಡವ್ರಿ.
ಹಾಂ
ಅದ್ರ ನಂತರ ಏನಾಗ ನಾವು ಇನ್ನು ಗೊಬ್ಬರ ಕೊಡೋದಾದ್ರೂ ರಸಾವರಿ ಒಳಗ ಕೊಡವ್ರಿ.
ಹಾಂ ಹಾಂ ಓಕೆ.
ಅಂದ್ರ ನಾವ್ ಯಾವಾಗ ಕೊಟ್ಟದ ಗೊಬ್ಬರ ಮಣ್ಣಾಗ ಮಿಕ್ಸ್ ಆಗ್ಬೇಕ್ರಿ ಅದು.
ಹಾಂ ಹಾಂ
ನಾವೀಗ ಸಾಕಷ್ಟು ಜನ ರೈತರು ನೋಡಿದೇವ್ರಿ, ಹಿಂಗ್ ಮ್ಯಾಲ ಒಗದ್ ಬರ್ತಾರೋ, ನಾವು ಗೊಬ್ಬರ ಒಗದ್ ಬಂದಿವಿ, ಲಾಗೋಡ್ ಒಗದ್ ಬಂದಿವಿ ಅಂತಾರ, ಕೈ ತಕೊಂಡ್ ಕೂತ್ ಬಿಡ್ತಾರ.
ಹಾಂ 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 ಹಾಂ
ಅದ್ ತಪ್ಪ್ರಿ. ಯಾವಾಗೂ ಗೊಬ್ಬರ ಮುಚ್ಕೋಬೇಕ್ರಿ, ಮಣ್ಣಾಗ ಮಿಕ್ಸ್ ಆಗ್ಬೇಕ್ರಿ.
ಮಣ್ಣ ಮುಚ್ಚಿದ ಮಿಕ್ಸ್ ಆಗ್ಬೇಕು. ಹಾಂ ಹಾಂ
ಮಣ್ಣಾಗ ಮಿಕ್ಸ್ ಆಗ್ಲಿಲ್ಲ ಅಂದ್ರೆ ಗೊಬ್ಬರ ವೇಸ್ಟ್ ಆಗ್ತೈತ್ರಿ ಅದು.
ವೇಸ್ಟ್ ಆಗ್ತೈತೆ ರೀ,
ಈಗ ಗೊಬ್ಬರ ಏನು ಸಾದಾ ಸೊಯ್ ಇಲ್ರಿ, ಅದು ರೇಟ್ ಕಂಡಾಪಟ್ಟಿ ರೇಟ್ ಐತ್ರಿ.
ಭಾಳ ರೇಟ್ ಇರ್ತದೆ. ಹಾಂ
ರೈತರ 10,000 ಗಂಟ್ಲೆ 20,000 ಗಂಟ್ಲೆ ಕೊಟ್ರೆ ಗೊಬ್ಬರ ತರೋದ, ಹೊಲದಾಗ ಗೊಜ್ಜೋದ ಹೋಗಿಬಿಡೋದ.
ಹಾಂ
ಅವ್ರ ಕಸಾನು ಅಷ್ಟೇ ಇರ್ತೈತಿ, ಬೆಳೆನೂ ಅಷ್ಟೇ ಇರ್ತೈತಿ, ಆ ಕಸಕ್ಕೂ ಹೋಗ್ತೈತಿ, ಬೆಳಿಗೂ ಹೋಗ್ತೈತಿ.
ಹಾಂ
ಅದಕ್ಕೆ ನಾವು ಬೋದ್ ಹರ್ಗೋ ಮುಂದ ಕಸ ಯಾವುದೇ ರೀತಿ ಭೂಮಿಯಾಗ ಇಡೋದಿಲ್ರಿ.
ಹಾಂ ಹಾಂ
ಮೊದ್ಲೇ ಮಾತು, ಕಸದಿಂದ ಕೂಡ ನಾವು ಇಲ್ಲಿ ಒಂದು 20-50% ತನಕ ನಮಗೆ ಇಳುವರಿ ಕಡಿಮೆ ಮಾಡ್ತೈತ್ರಿ.
ಕರೆಕ್ಟ್ ಮಾಡ್ತೀವಿ.
ಕಸಾನು ಭೂಮಿಯಾಗ ಇಡಬಾರ್ದು.
ಹಾಂ
ಇಲ್ಲಿ ನೋಡ್ರಿ, ನೀವು ಎಲ್ಲೋ ಒಂದರ ಕಸ ಇದ್ರೆ ನೀವು ತೋರಿಸ್ಕೊಡ್ರಿ ನನಗೆ.
ಹಾಂ ಹಾಂ
ಯಾಕಂದ್ರೆ ಮಾಡ್ಬೇಕಾದ್ರೆ ಹೆಂಗ ಸುರಕ್ಷಿತವಾಗಿ ಮಾಡ್ಬೇಕ್ರಿ ಇದನ್ನ ಬೆಳಿ.
ಹಾಂ
ಅದಕ್ಕೆ ಏನೈತಿ, ಇದನ್ನ ಬೋದ್ ಹರ್ಗೋ ಮುಂದ ನಿಮಗ ಅದನ್ನ ನೋಡಕ್ರಿ ನೀವು. ಈಗ ಸಾಕಷ್ಟು ಕಬ್ಬು ಇರ್ತೈತ್ರಿ ನಮ್ಗೆ, ಕಬ್ಬು ಇರ್ತೈತ್ರಿ.
ಈಗ ಇದಕ್ಕಿಂತ ಮುಂಚೆ ಕಬ್ಬು ಮಾಡಿದ್ರಿ ನೀವು? ಹಾಂ
ಹೋದ್ ಸರಿ ನಮ್ಗೆ ಗೊಣ್ಣೆ ಹುಳುವಿನ ಕಾಟದಿಂದ ನಮ್ಗೆ ಸಾಕಷ್ಟು ಲಾಸ್ ಆಯ್ತ್ರಿ.
ಹಾಂ
ಈಗ ಗೊಣ್ಣೆ ಹುಳುವಿನ ಕಾಟ ಆಗಬಾರ್ದು ಅಂತ ಹೇಳಿ ಕಿಶನ್ ನಾವು ಆರ್ಗ್ಯಾನಿಕ್ದಾಗ ಸಾವಯವದಾಗ ಮೆಟಾರೈಸಮ್ ಅಂತ ಈಗಾಗಲೇ ನಾವು ತಂದು ಹಾಕಿದೀವ್ರಿ.
ಕರೆಕ್ಟ್ ಕರೆಕ್ಟ್.
ಇನ್ನೂ ಮತ್ತು ಹಾಕಾಕ ನಾವು ಈಗ ತಂದು ಇಟ್ಕೊಂಡಿವ್ರಿ. ಈಗ ಮೆಟಾರೈಸಿಯಂ ತಂದು ಇಟ್ಕೊಂಡಿವ್ರಿ ನಾವು.
ಹಾಂ ಈಗ ಏನೋ ರೋಗಗಳು ಕಂಡು ಬರ್ತಾವ ಬಿಸಿಲಾಗ ಯಾವ್ದು ಯಾವ ಕಬ್ಬು?
ಬಿಸಿಲಾಗ ರೋಗ ಬರೋರಿ, ಸೂಟ್ ಬರೋರ್ ಒಂದ್ ಬರ್ತೈತ್ರಿಲ್ಲ, ಇದ ಸುಳಿ ಕೊರಕ ಬರ್ತೈತ್ರಿ.
ಹಾಂ ಹಾಂ
ಅದನ್ನೊಂದು ಏನೋ ಕೊರಾಜಿನೋ ಆಗ್ಲಿ ಕ್ಲೋರೋಪೈರಿಪಾಸ್ ಆಗ್ಲಿ ಹೊಡೆದ ಕೇಸಿಂದ ಅದನ್ನು ಕಂಟ್ರೋಲ್ ಮಾಡ್ಕೋಬಹುದು.
ಹಾಂ
ಏನ್ ಈಜಿ ಮೆಥಡ್. ನೀವು ಸ್ಪ್ರೇಗಳೊಂದು ಭಾಳ ಮಾಡ್ಬೇಕ್ರಿ ಇದ್ರೊಳಗ.
ಹಾಂ
ಮಂತ್ಲಿ ಒಂದೊಂದು ಸ್ಪ್ರೇ ಮಾಡ್ಬೇಕ್ರಿ.
ಹಾಂ
ಅದರಿಂದ ನಮ್ಗೆ ಯಾವ್ದೋ ಮುಂಜಾಗ್ರತಾ ರೋಗಗಳು ಯಾವ ಬರಬಾರ್ದಂಗ ಕಂಟ್ರೋಲ್ ಮಾಡಿದಂಗ ಆಯ್ತು.
ಹಾಂ. ಈಗ ಒಂದಷ್ಟು ಕೊಳೆಗಳು ಸಾಯ್ತಿರ್ತಾರೆ ಇನ್ನೂ ಹಾಗೆ, ಮತ್ತೆ ಅವಕ್ಕೆ ಹೆಂಗೆ?
ಅವಕ್ಕ ರೀ ಅದ್ರ ಸಲುವಾಗಿ ಈ ಕ್ಲೋರೋಪೈರಿಪಾಸ್ ಆಗಲಿ, ನಾವು ಒಂದು ಶಿಲೀಂಧ್ರ ನಾಶಕವಾಗಲಿ, ಒಂದು NPK ಗೊಬ್ಬರ ಆಗಲಿ, ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಲಿಕ್ವಿಡ್ ರೂಪದಾಗ ಯಾವ್ದಾರ ಕೂಡಿ ಒಂದು ಮಂತ್ಲಿ ಒಂದು ಯಾವುದೋ ಒಂದು ಸ್ಪ್ರೇ ಮಾಡ್ಕೋತಿರೋದ್ರಿ.
ಬನ್ನಿ ವೀಕ್ಷಕರೇ, ಮತ್ತು ಕಬ್ಬಿನ ಬಗ್ಗೆ ಇನ್ನಷ್ಟು ಮಾಹಿತಿ ತಗೋಣ. ಮತ್ತು ಅವ್ರ ಕಬ್ಬಿನಲ್ಲಿ ಯಾವ ರೋಗ ಅದ್ರ ಬಗ್ಗೆ ಯಾವ ಡೋಸ್ ಮತ್ತು ಕೀಟನಾಶಕಗಳು ಯಾವ ಯೂಸ್ ಮಾಡ್ತಾರೆ ಕೇಳ್ಕೊಂಡು ಇನ್ನೂ ಅಷ್ಟು ಹೆಚ್ಚು ಮಾಹಿತಿ ತಗೊಂಬನ್ನಿ.
ಇಲ್ಲಿ ಕಬ್ಬಿಗೆ ಬೆಳ್ಳ ಬೆಳಗ್ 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 ಅಂತ ಐತ್ರಿ. ಇದು ಹಳದಿ ಕಲರ್ ಗತಿ ರೀ. ಇದು ಬೇಸಿಗೆ ಒಂದು ನಮಗೆ ನೀರಿನ ಅಭಾವ ಸಾಕಷ್ಟು ಆಗಿತ್ತು ಅಂತ ಆಗಲೇ ಹೇಳಿದನ್ರಿ. ಈ ರೀತಿ ನೀರಿನ ಅಭಾವಕ್ಕೆ ಹಿಂಗೆ ಆದ ಕಾರಣ ರೀ ಇದು. ಮುಂದೆ ಯಾವುದೇ ಮೈಕ್ರೋ ನ್ಯೂಟ್ರಿಯೆಂಟ್ ಈಗ ಸಾಕಷ್ಟು ಜನ ಯಾವ್ದನ್ನಾರೇ ಈಗ ನಾವು ಕೇಳಕ್ ಹೋದ್ರ ರೀ, ನೀವು ಅದನ್ನ ಹಾಕಿಲ್ಲ ಇದನ್ನ ಹಾಕಿಲ್ಲ ನೀವು ಕಡಿಮೆ ಮಾಡಿದ್ರಿ ಅಂತ. ನಾವು ಯಾವುದೂ ಏನು ಕಡಿಮೆ ಮಾಡಿಲ್ರಿ. ಈ ಕಬ್ಬಿಗೆ ಏನು ಬೇಕಾದೆಲ್ಲ ಸಾಕಷ್ಟು ಐತ್ರಿ ಇಲ್ಲಿ. ರಸಗೊಬ್ಬರ ಆಗಲಿ, ನಾವು ಯಾವುದೋ ಒಂದು ಕೀಟನಾಶಕ ಆಗಲಿ, ಏನು ಎಲ್ಲಾನು ಪ್ರತಿಯೊಂದನ್ನು ನಾವು ಮೇಂಟೈನ್ ಮಾಡ್ಕೊತ ಬಂದೇನ್ರಿ. ಇಲ್ಲಿ ನಮಗೆ ಕಡಿಮೆ ಆಗಿರೋದು ನೀರಿನ ಹೊರತು ಒಂದೇ ರೀ. ನೀರಿನ ಹೊರತು ನಮಗೆ ಏನೋ ಒಂದು ಕೊರತೆ ಅನ್ನೋದು ಏನೂ ಇಲ್ರಿ ಇಲ್ಲಿ. ಹಂಗೆ ಮಾಡಿದಂತ ನಾ ಎಲ್ಲ ನೀವು ಕೆದರಿ ನೋಡ್ಬೋದ್ರಿ. ಈ ಒಣ ನೆಲ ಇದ್ರು ಸಕಟ ಒಂದ್ ಇಂಚ್ ನೆಲ ತಳಗಿಳಿತೈತ್ರಿ. ಅಷ್ಟು ನೆಲ ಮೆದು ಐತ್ರಿ. ಈಗ ಎಲ್ಲೇ ಬೇಕಾದ್ರೂ ನೀವು ಹಿಂಗೆ ಕೆದರಿದ್ರೆ ಇಷ್ಟು ಮೆದು ಐತಿ ನೆಲ ರೀ. ಮುಂದೆ ಇಲ್ಲಿ ನೋಡ್ರಿ ನೀವು ಒಂದು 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 ಫೂಟ್ ತನಕ ನೀವು ಕೈಲೇನ ತೆಗಿಬೋದ್ರಿ, ಹಂಗೆ ನೆಲ ಮೆದು ಐತಿ. ಅಂದ್ರೆ ನಾವು ಇಲ್ಲಿ ಏನ್ ಮಾಡಿದೇವ್ರಿ, ಗ್ರೀನ್ ಮೆನ್ಯೂರ, ಹಸಿರು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಎರೆ ಗೊಬ್ಬರ ಏನು ಕೊಡ್ಬೇಕು ಅದನ್ನೆಲ್ಲ ಕೊಟ್ಟಿದ್ದೀವಿ. ಒಂದು ಫೂಟ್ ತನಕ ಎಲ್ಲೇರೆ ಯಾವ್ದೋ ಹೊಲದಾಗ ನೀವು ಅಗದ್ರೆ ನಿಮ್ಗೆ ಅಗ್ಯಾಕ ಸಿಗಂಗಿಲ್ರಿ. ನೆಲ ಬಿರ್ಸಿರ್ತೈತ್ರಿ. ಕಬ್ಬ ಬೆಳೆ ನೆಲ ಮಿದು ಇರ್ಬೇಕ್ರಿ. ಮೇನ್ ಟಾರ್ಗೆಟ್ ರೀ 80ರಿಂದ ಒಂದು 100 ಟನ್ ಒಂದು ಎಕರೆಗೆ ತಕೋಬೇಕು ಅನ್ನೋದು ಒಂದು ಟಾರ್ಗೆಟ್ಲೇ ನಾ ಮಾಡೋದನ್ರಿ. ಅದೇ ರೀತಿ ಹಿಂಗೆ ಇರ್ಬೇಕು ನೋಡ್ರಿ. ಎಲಿ ನಮಗೆ ಈಗ 4-5 ಬಟ್ ಅದಾವ್ರಿ, 4 ಬಟ್ ಮೇಲ್ಪಟ್ಟು ಅದಾವ್ರಿ. ಇದಂತೂ ನೀರಿನ ಕೊರತೆ ಐತಿ ನಮಗೆ, ಅದನ್ನ ನಿಮಗೆ ಹೇಳಿದನ್ರಿ ಈಗಾಗಲೇ. ಎಲಿ ಹಿಂಗೆ ಅಡಾಲ್ಗಿರ್ಬೇಕ್ರಿ. ಮತ್ತು ಇದು ವೈಟ್ ಹಿಂಗೆ ಈ ಎಲಿ ಯಾವಾಗೂ ವೈಟೇ ಇರ್ಬೇಕ್ರಿ. ಇಲ್ಲಿ ಯಾವುದೋ ಒಂದು ಒಂದು ರೆಡ್ ಚಿಕ್ಕಿ ಕಾಣ ಐತ್ರಿ. ಇದು ಒಂದು ರೋಗ ರೀ ಇದು. ಇದಕ್ಕೂ ಕೂಡ ನಾವು ಒಂದು ಶಿಲೀಂಧ್ರ ನಾಶಕವನ್ನು ಬಳಸ್ಕೊಂಡು ಇದನ್ನು ಕಡಿಮೆ ಮಾಡ್ಕೋಬೇಕ್ರಿ. ಹಿಂಗೆಲ್ಲ ಇದಕ್ಕೂ ಒಂದೊಂದು ಒಂದೊಂದು ಮೆಥಡ್ ಇರ್ತಾವ್ರಿ. ಯಾವುದೋ ಒಂದು ಕಬ್ಬಿಗೆ ಬಡ್ಡಿಂದ ಹಿಡ್ಕೊಂಡು ತಿಳ್ತಕ್ಕ ಯಾವುದೋ ಒಂದು ರೋಗ ಸಗಟ್ ಇರಬಾರ್ದ್ರಿ. ಹಿಂಗೆ ಮಾಡ್ಕೊಂಡ್ರೆ ನಮ್ಗೆ ಇಳುವರಿ ಸಿಕ್ಕ ಸಿಗ್ತೈತಿ. ಇದ್ರಿ ಕಸ ಆಗಬಾರ್ದಂದ್ರೆ ರೀ, ಇಲ್ಲಿ ನಾವು ಮೊದಲು ಮಾಡೋ ಕೆಲಸ ಒಂದು ನಾವು ಕೀಟನಾಶಕ ಇದ ಕಳೆನಾಶಕವನ್ನು ಕೂಡ ಒಂದು ಬಳಸ್ಬೇಕಾಗ್ತೈತಿ. ಯಾಕಂದ್ರೆ ಈಗ ಆಳುಗಳ ಸಮಸ್ಯೆ ಮತ್ತು ಇಂಥದ್ದೆಲ್ಲ ಭಾಳ ಇರ್ತೈತ್ರಿ. ಅದಕ್ಕಾಗಿ ನಾವೊಮ್ಮೆ ಸ್ಟಾರ್ಟಿಂಗ್ದಾಗ ರೀ ಕಬ್ಬು ನಾಟಿ ಮಾಡಿ ಒಂದು 20 ದಿವಸಿಗೆ ಒಂದು ಕಳೆನಾಶಕ ನಾವು ಸಿಂಪಡಣೆ ಮಾಡ್ಕೋಬೇಕ್ರಿ. ಯಾಕಂದ್ರೆ ಈಗ ಭಾಳ ಸಮಸ್ಯೆ ಅದಾವ್ರಿ ಆಳಿಂದು, ಅದಕ್ಕಾಗಿ ಅದನ್ನೊಂದು ಮಾಡ್ಕೋಬೇಕ್ರಿ. ನಂತರ ಒಂದೀಟ ಗುರುಪಿಲಿ ಸ್ವಲ್ಪ ತಕೊಂಡು ಈ ಕುಂಟಿ ಎತ್ತುಗಳ ಸಹಾಯದಿಂದ ಒಂದು ಕುಂಟಿ ಅಂತ ಹೊಡೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಈಗ ನಾವೀಗ ಈ 3 ತಿಂಗಳದಾಗ ಅಂದ್ರೆ ಮೂರು ಸಾರಿ ಈ ಕುಂಟೆ ಅಂತೂ ಹೊಡೆದೇವ್ರಿ. ಇದರಿಂದ ನಮ್ಗೆ ಕಳೆಗಳ ನಿರ್ವಹಣೆ ಸಾಕಷ್ಟು ಅನುಕೂಲ ಆಗ್ತೈತಿ. ಯಾವುದೋ ಒಂದು ಆಳಿನ ಖರ್ಚು ಇನ್ನೂವರೆಗೆ ನಾವು ಯಾವುದೋ ಒಂದು ಆಳ ಸಕಟ್ಟು ನಾವು ಇಲ್ಲಿ ತಂದು ಹಚ್ಚಿಲ್ರಿ. ನಾವು ಸ್ವಂತ ಯಾರು ನಮ್ಮ ಹುಡುಗ ಒಬ್ಬ ಕೆಲಸ ಮಾಡ್ಕೊಂತಾನ ಇಲ್ಲಿ ಕಳೆ ನಿರ್ವಹಣೆ ಮಾಡಿದಾರೆ. ನೀವು ನೋಡ್ಬೋದು, ಒಂದೂವರೆ ಕಳೆ ಐತಿ, ಹುಡ್ಕ್ಯಾಡಿ ನೀವು ನೋಡ್ಬೋದು. ಕಳೆ ಇಲ್ರಿ, ಒಂದ ಒಂದ್ ರೂಪಾಯಿ ಆಳ್ ಖರ್ಚು ಮಾಡಿಲ್ರಿ ಇಲ್ಲಿ ನಾವು. ಏನ ಎತ್ತುಗಳ ಸಹಾಯದಿಂದ ಕುಂಟಿ ಹೊಡಿತೇವು, ಒಂದು ಕಳೆನಾಶಕ ಸಿಂಪಡಣೆ ಮಾಡಿದೆವು ಇಲ್ಲಿವರೆಗೆ. ಇದು ಮೇನ್ ಐತಿ ನೋಡ್ರಿ. ಮತ್ತೆ ಮೊದಲಿನ ರೈತರ ಎತ್ತುಗಳ ಮನ್ಯಾಗ ಕಟ್ಟಿ ಒಕ್ಕಲ್ತನ ಮಾಡ್ತಿದ್ರು. ಈಗೆಲ್ಲ ಟ್ರ್ಯಾಕ್ಟರ್ಗಳು ಬಂದಾವ. ಟ್ರ್ಯಾಕ್ಟರ್ದಿಂದ ಏನ್ ಹಾನಿ ಆಗದೈತಿ ಅನ್ನೋದ ರೈತರಿಗೆ ಅನುಭವ ಇಲ್ರಿ. ಇಲ್ಲಿ ನಮ್ಮ ಭೂಮಿ ಮಿದು ಇರ್ಬೇಕಂತ ನಾ ಆಗಲೇ ಹೇಳ್ರಿ. ಇದು ಒಂದ್ ಹೆಜ್ಜೆ ಮೂಡಿದ್ರೆ ಒಂದ್ ಇಂಚ್ ತಳಗ ಇಳಿಬೇಕ್ರಿ ನಮ್ಮ ಕಾಲ. ಹಂಗ ಭೂಮಿ ಪಳ್ಳ ಇರ್ಬೇಕ್ರಿ ಯಾವಾಗೂ. ಈ ಭಾರವಾದ ನಾವು ಟ್ರ್ಯಾಕ್ಟರ್ ಸಾಧನಗಳನ್ನ ಇಲ್ಲಿ ನಾವು ತಂದು ಇಲ್ಲಿ ತುಳ್ಸಾಡ್ಕೊಳ್ಳೋದ್ರಿಂದ ಸಾಕಷ್ಟು ಜೀವಾಣು ಸಾಯ್ತಾವ್ರಿ ಇಲ್ಲಿ ಭೂಮಿಯಾಗಿ. ನಾವು ಏನೋ ಒಂದ್ ಪ್ರಸಂಗ ಸಿರಿ ಒಮ್ಮೆ ಒಮ್ಮೆ ಮಾಡ್ಕೋಬಹುದ್ರಿ. ಮತ್ತ್ ಪದೇ ಪದೇ ನಾವು ಟ್ರ್ಯಾಕ್ಟರ್ದಿಂದ ಹಸಿ ನೆಲದಾಗ ತುಳ್ಸಾಡ್ಕೊಳ್ಳೋದು ಮಾಡೋದ್ರಿಂದ ರೀ ಜೀವಾಣುಗಳು ಸಾಯ್ತಾವ. ಅದರಿಂದ ಬೆಳವಣಿಗೆ ಕಡಿಮೆ ಆಗ್ತೈತ್ರಿ, ಉಳುಮೆ ಆಳವಾಗಿ ಆಗ್ತೈತೆ. ಈಗ ಯಾರ ಕಡೆ ಎತ್ತುಗಳು ಇಲ್ಲ, ಮತ್ತ ಹಿಂಗಾಗಿ ಎಲ್ಲಾರು ಅವಲಂಬನೆ ಆಗಿರೋದು ಟ್ರ್ಯಾಕ್ಟರ್ ಮಷೀನ ಇಂಥದ್ರ ಮೇಲೆ ಹೊಂಟಿದಾರು. ಆದ್ರ ಅದ ತಪ್ಪ್ರಿ. ಒಂದು ಎತ್ತುಗಳ ಸಹಾಯದಿಂದ ನಾವು ಬಸವಣ್ಣ ಪೂಜೆ ಮಾಡುವಂತ ಬಸವಣ್ಣಗಳು ರೀ. ಅವನ್ನ ನಾವ್ ಯಾವಾಗೂ ಒಮ್ಮೆ ಭೂಮ್ಯಾಗ ನಾವು ಹಾಸ್ಬೇಕ್ರಿ. ಅದರಿಂದ ಒಂದು ಯಶಸ್ಸು ಐತ್ರಿ. ಒಂದು ವೈಜ್ಞಾನಿಕ ಕಾರಣ ಕೂಡ ಐತ್ರಿ. ಟ್ರ್ಯಾಕ್ಟರ್ ನಾವು ಭಾರವಾದ ಮಷಿನ್ ಹಾಸೋದ್ರಿಂದ ನಮ್ಮ ಭೂಮ್ಯಾಗಿನ ಜೀವಾಣು ಸಾಯ್ತಾವ್ರಿ ಇಲ್ಲಿ ಎಷ್ಟೋ ಕೋಟಿ ಗಂಟ್ಲಿ. ಅದಕ್ಕೆ ಅದನ್ನ ಭಾಳ ಆದಷ್ಟು ಎತ್ತುಗಳ ಸಹಾಯದಿಂದ ಒಂದು ಈ ಹರಗುವಂತ ವ್ಯವಸ್ಥೆಯನ್ನು ಮಾಡ್ಕೋಬೇಕ್ರಿ. ಅದರಿಂದ ಭಾಳ ರೈತರಿಗೆ ಅನುಕೂಲ ಐತಿ. ಸಸಿ ನನಗೆ ಹೆಮ್ಮೆ ಅನಿಸ್ತೈತ್ರಿ. ನಮ್ಮ ಹೊಲದಾಗ ನಾನು ಇಲ್ಲೇ ತಯಾರು ಮಾಡ್ಕೊಂಡ್ ಸಸಿ ನಾ ಒಂದ್ 2 ಫೂಟಿಗೆ ಒಂದು ಹಚ್ಚಿದ್ರು ಕೂಡ ಇಲ್ಲಿ ಫುಲ್ ಪ್ಯಾಕ್ ಆಗೈತಿ ನೋಡ್ರಿ. ಇದು ಒಂದ್ ಗಡ್ಡಿ, ಇಲ್ಲಿಂದ ಗಡ್ಡಿ, ಇದೊಂದು ಗಡ್ಡಿ. ಇಲ್ಲಿ ನೀವು ಒಂದು ಗಡ್ಡ್ಯಾಗ ಎಷ್ಟು ಅದಾವ ಅನ್ನೋದು ಇಲ್ಲಿ ಎಣಿಸ್ಕೋಬೋದು. 1, 2, 3, 4, 5, 6, 7, 8, 9, 10, 11, 12. 12ರಿಂದ ರೀ, 8ರಿಂದ 12, 15ರ ತನನೂ ಅದಾವ್ರಿ ಇವು ಮರಿ. ನಮಗಿಲ್ಲಿ ನಾವು ಸುಧಾರಿತ ಕ್ರಮ ಒಳಗೆ ನಾವು ಏನ್ ಮಾಡಿದೇವ್ರಂದ್ರ ನಮಗ್ ಮರಿನೂ ಹೆಚ್ಚು ಬೇಡ ಆಗಿದಾವ್ರಿ, ಕಡಿಮೆ ಬೇಡ ಆಗಿದಾವ್ರಿ. ನಮಗ್ ಒಟ್ಟ 8ರಿಂದ 10ರೊಳಗೆ ಇರ್ಬೇಕಾಗಿತ್ತು. ಅದ್ರನು ಜಾಸ್ತಿ ಆಗಿದಾವ ಮರಿ. ಇವು ಜಾಸ್ತಿ ಆದ್ರೂ ನಾವ್ ಇನ್ನ ಕಡಿಮೆ ಮಾಡಾರ್ದೇವು. ಇದು ಹೆಂಗ್ ಕಡಿಮೆ ಮಾಡಾರ್ದೇವು ಅಂದ್ರೆ ಇಲ್ಲಿ ಅವಕ್ಕೆ ಅನುಕೂಲ ಅನಾನುಕೂಲ ಆಗಿ ಅವ ಒಂದ್ ಸ್ವಲ್ಪ ಸಾಯುವಂತ ವ್ಯವಸ್ಥೆ ಆಗ್ತೈತ್ರಿ. ಈ ರೀತಿ ಆಗ್ತಾವ್ರಿ ಅವು. ಇವನ್ನೆಲ್ಲ ನಾವು ತೆಗಿಬೇಕಾಯ್ತ್ರಿ. ನಾಳೆ ಸ್ವಚ್ಛ ಮಾಡೋ ಮುಂದೆ ಈ ಗರಿ ಎಲ್ಲ ಸ್ವಚ್ಛ ಮಾಡೋ ಮುಂದ್ರಿ ಅವನ್ನೆಲ್ಲ ತೆಗಿಯುವಂತ ವ್ಯವಸ್ಥೆ ಮಾಡ್ಬೇಕಾಯ್ತ್ರಿ. ಅದನ್ನೆಲ್ಲ ಈಗ ಆಗಂಗಿಲ್ರಿ ಅದ, ಇನ್ನು ಮುಂದಿನ ತಿಂಗಳದಾಗ ಮಾಡೋದೈತ್ರಿ ಅದನ್ನ. ಇನ್ನು ಈಗ ನಾವೇನ್ ಮಾಡೋರ ಅದಕ್ಕೆ ಗೊಬ್ಬರ ಅದು ಈಗ ನಾವು ಅಲ್ಲಿ ನೋಡಕ್ರಿ ನೀವು ಗೊಬ್ಬರ ಅದು ಕಲಿಸಿಟ್ಟಿದೀವು. ಅದನ್ನ ಇಲ್ಲಿ ಬೋಧ ಏರ್ಸೋ ಟೈಮ್ದಾಗ ನಾವು ಸಾಕಷ್ಟು ಅದನ್ನ ಮಣ್ಣಾಗ ಕೊಡ್ಬೇಕಂತ ಹೇಳಿದನ್ರಲ್ಲ, ಆ ರೀತಿನ ಕೊಡೋರು ನಾವು. ಗೊಬ್ಬರ ಮಣ್ಣಾಗ ಮುಚ್ಚಬೇಕ್ರಿ ಯಾವಾಗೂ.
ಹೆಚ್ಚು ಕುಳೆ ನಾವು ಇಲ್ಲಿ ಮರಿ ಹೆಚ್ಚು ಹಾಕೊಂಡ್ವಿ ಅಂದ್ರೆ ರೀ, ಇಲ್ಲಿ ನಾವು ಫೋಟೋಸಿಂಥೆಸಿಸ್ ಅಂತ ಅಂತಾರೆ ನೋಡ್ರಿ, ದ್ಯುತಿ ಸಂಶ್ಲೇಷಣೆ, ಅದ ಎಲ್ಲಾ ಸಸಿಗಳಿಗೆ ಆಗಂಗಿಲ್ಲ ಅದು.
ಹಾ ಹಾ
ಬಿಸಿಲಿನ ಪ್ರಮಾಣ ನೆಲಕ್ಕೆ ನಮ್ಮದು ಬಿಸಿಲು ಯಾವಾಗೂ ಬಿಸಿಲು ಬಿಡಿಬೇಕ್ರಿ. ಎಷ್ಟು ಬಿಸಿಲು ಬಡ್ದೋತು ಭೂಮಿಗೆ ಅಷ್ಟ ಭೂಮಿ ಕಬ್ಬು ಬೆಳಿತೈತ್ರಿ. ಅದಕ್ಕೆ ಅದ್ರ ಸಂಬಂಧ ನಾವ್ ಏನ್ ಮಾಡ್ಬೇಕ್ರಿ, 7ರಿಂದ 8 ಅಂದ್ರೆ ಒಂದ್ ಎಕರೆಕ 40,000 ಸ್ಕ್ವೇರ್ ಫೂಟ್ ಹೆಂಗ ಜಮೀನ್ ಇರ್ತೈತ್ರಿ. ಆ ಜಮೀನದಾಗ ಒಂದ್ ಸ್ಕ್ವೇರ್ ಫೂಟ್ದಾಗ ಒಂದ್ ಕಬ್ಬು ಕುಣಿಸ್ಬೇಕಂತಂದ್ ಒಂದು ತಜ್ಞರು ಹೇಳ್ತಾರ್ರಿ. ಆ ಪ್ರಕಾರ ಇದನ್ನ ನಾವು ಮೇಂಟೈನ್ ಮಾಡ್ಬೇಕ್ರಿ. ಅಂದ್ರೆ 40,000ರಿಂದ 45,000 ಕಬ್ಬು ಇರ್ಬೇಕ್ರಿ ಒಂದ್ ಎಕರೆದಾಗ. ಇಲ್ಲಿ ಈಗ ನಾವು ಟ್ಯಾಲಿ ಮಾಡಿ ನೋಡ್ರಿ ಅದು ಹೆಚ್ಚಾಗ್ತೈತ್ರಿ. ಯಾಕಂದ್ರೆ 8ರಿಂದ 10 ಕಬ್ಬು ಅಂದ್ರ 15ರ ತನಕ ಕಬ್ಬು ಅದಾವ್ರಲ್ಲ, ಅಲ್ಲಿ 15 ಇರಬಾರ್ದ್ರ. ಇಲ್ಲಿ ನಮ್ಗೆ ಇರ್ಬೇಕಷ್ಟು 8ರಿಂದ 10 ಕಬ್ಬು ರೀ. ಅಂದ್ರೆ ಒಂದು 50,000 ತನಕ ಕಬ್ಬು ಇರ್ಬೇಕು ಒಂದ್ ಎಕರೆದಾಗ. ನಾವ್ ಏನೋ ಒಂದು ಕಬ್ಬು ಹರಗು ಮುಂದ ಏನೋ ಕುಟ್ಟಿ ಹೊಡಿಯು ಮುಂದ ಏನೋ ಮಾಡೋದ್ನಾಗ ಒಂದು ಮುರಿದು ನಾಶ ಆಗಿ ಹೋಗ್ತಾವ್ರಿ. ಅವಾಗ ಅದಕ್ಕೆ 50,000 ಇರ್ಬೇಕು. ಲಾಸ್ಟ್ ಫ್ಯಾಕ್ಟ್ರಿಗೆ ಹೋಗೋ ಮುಂದ್ ಮಾತ್ರ ಒಂದ್ 40-45 ಸಾವಿರ ಕಬ್ಬು ಹೋತಂದ್ರ ರೀ, ಇಳುವರಿ ಚಲೋ ಬೀಳ್ತೈತ್ರಿ. ನಾವು ಒಂದು ಕಬ್ಬು 1 ಕೆಜಿ ಮಾಡಿದಂದ್ರ 40 ಟನ್ ಆಗ್ತೈತ್ರಿ. 2 ಕೆಜಿ ಮಾಡ್ರಿ 80 ಟನ್ ಆಗ್ತೈತ್ರಿ ಒಂದು ಕಬ್ಬು. 2.5 ಕೆಜಿ ಮಾಡ್ರಿ 100 ಟನ್ ಆಗ್ತೈತ್ರಿ. ಇದು ಈಜಿ ಐತ್ರಿ, ಇದೇನು ಭಾಳ ಇದ ಇಲ್ರಿ. ಒಂದು ಕಬ್ಬು ನಾವು ಟಾರ್ಗೆಟ್ ಎಷ್ಟು ಕೆಜಿ ಮಾಡ್ಬೇಕು ಅನ್ನೋದು ಇಟ್ಕೊಂಡ ಮಾಡ್ಬೇಕ್ರಿ. ಈಗ ನಾವು ಪ್ಲಾಂಟೇಶನ್ ಮಾಡಿದ ಟೈಮ್ ನೋಡ್ಬೇಕಾದ್ರೆ ರೀ, ಜನವರಿ 1 ಮುಗೀತ್ರಿ ಇದು ನಮ್ಮ ಪ್ಲಾಂಟೇಶನ್. ಈಗ ಸದ್ಯ ನೀವು ನೋಡ್ಬೇಕಾದ್ರೆ 3 ತಿಂಗಳ ಮೇಲೆ ಒಂದು 5-10 ದಿವಸ ಆಯ್ತು ರೀ. 3 ತಿಂಗಳ ಒಂದು ಕಬ್ಬು ಅನ್ಬೋದು ರೀ. ಇದು 3 ತಿಂಗಳದಾಗ ಎಷ್ಟು ಬೆಳವಣಿಗೆ ಆಗಬೇಕು ಅಷ್ಟು ಬೆಳವಣಿಗೆನೂ ಆಗೈತಿ. ಮತ್ತು ಇದು ಏನೈತ್ರಿ, ಈ ಸುಳಿ ಈ ಟೈಮ್ದಾಗೆ ನಮ್ಗೆ ಏಪ್ರಿಲ್ ಮಾರ್ಚ್ ಮೇ ತಿಂಗಳದಾಗ ಈ ಸುಳಿ ಬಂದಿತ್ರಿ. ಆ ಟೈಮ್ದಾಗ ನಮಗೆ ಭಾಳಷ್ಟು ನೀರಿನ ಕೊರತೆ ಆಗಿತ್ರಿ ಅದ. ಆ ಟೈಮ್ದಾಗ ಸುಳಿಯಿಂದ ಬಂದಿರತಕ್ಕಂಥ ಇದೊಂದು ಎಲೆ ಐತಿ ಇದು. ಇದು ಅದನ್ನ ಬಿಟ್ರೆ ಮತ್ತೇನಿಲ್ಲ ರೋಗ. ಈ ಹೊಸ ಸುಳಿ ನೋಡ್ಬೋದು ನೀವು ಇಲ್ಲಿ, ಈ ರೀತಿ ಅದಾವ್ರಿ. ಹೊಸ ಸುಳಿಗೆ ಯಾವುದೇ ತೊಂದರೆ ಇಲ್ಲ. ಇದೇನು ನಮಗೇನು ಸಮಸ್ಯೆ ಏನು ಅಲ್ಲಿದ. ಇದು ನಾಳೆ ಹಿಂಗ ಕಬ್ಬು ಎತ್ತರ ಆದ್ಮೇಲೆ ಇದು ಗರಿ ನಾವು ಕ್ಲೀನ್ ಮಾಡೋದ್ನಾಗ ಇದಲ್ಲ ಗರಿ ಹೋಗ್ತೈತ್ರಿ. ಯಾವುದೇ ರೋಗ ಇದ್ರೂ ಎಲ್ಲ ಹೋಗ್ತೈತಿ. ಇನ್ನು ಮಳೆಗಾಲ ವಾತಾವರಣ ಒಂದು ಸರಿಯಾಗಿ ಬತ್ತಂದ್ರ ರೀ, ಇನ್ನು ನೀವು ಇನ್ನೊಮ್ಮೆ ಮಾಡ್ಕೋಬೋದ್ರಿ. ಆ ಟೈಮ್ದಾಗ ಬಂದು ನೋಡಿ ಆ ಗಣಿಕಿ ಯಾವ ಥರ ಇರ್ತೈತಿ ಮತ್ತು ಕಬ್ಬು ಯಾವ ಎಷ್ಟು ದಪ್ಪ ಇರ್ತೈತಿ ಅನ್ನೋದನ್ನ ನೀವು ಅವಾಗ ನೋಡ್ಬೋದು. ಅದನ್ನ ಅವಾಗ ಸ್ವಚ್ಛ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತೈತಿ.
ಲಾವಣಿ ಮಾಡಿದ ಕಬ್ಬು ಐತಿ. ಅಂದಾಜ್ ಎಷ್ಟು ಸಸಿ ಐತಿ ಅದು?
ಇದು ಸಸಿ ರೀ ನಾ 2 ಫೂಟಿಗೆ ಒಂದು ಹಚ್ಚಿದೇನ್ರಿ. ಎಕರೆಕ ಅವು 6,000 ತನಕ ಹತ್ತಾವ್ರಿ.
ಹಾ
ಆದ್ರ ನಾ ಇಲ್ಲಿ 6,000 ಹಚ್ಚಿಲ್ರಿ.
ಹಾ
ನಂದು 2 ಫೂಟ್, ಅವ್ರದ್ದು 1.5 ಫೂಟ್ ಇದಿರ್ತೈತ್ರಿ.
ಹಾ
ನಾ ಇಲ್ಲಿ ಹೆಚ್ಚ ಕಡಿಮೆ ಒಂದು 4,500-5,000 ತನಕ ಆಗಿದ್ವು ಅಂದಾಜು ಒಂದ್ ಎಕರೆ 5,000.
5,000 ಒಂದ್ ಎಕರೆ. ಹ್ಮ್ ಹ್ಮ್ ನೀವು ಸ್ವಂತ ಬೀಜ ಸಸಿ ತಯಾರು ಮಾಡಿ?
ನಾವು ಸ್ವಂತ ಸಸಿ ನಾವು ತಯಾರು ಮಾಡಿ 20-25 ದಿವ್ಸಿಗೆ ಅಂದ್ರೆ ನಾವು ಹಚ್ಚಿ ಅವನ್ನೆಲ್ಲ ಇಲ್ಲಿ ಒಂದು ಕುಂಡ ತೆಗೆದು ಅದ್ರೊಳಗ ಬೀಜೋಪಚಾರ ಮಾಡೋ ಸಲುವಾಗಿ ಒಂದು ಬರಾಸದೊಂದು ಕುಂಡ ತಕ್ಕೊಂಡು ಅದ್ರೊಳಗೆ ಪೇಪರ್ ಹಾಸಿ 24 ತಾಸು ಬೀಜ ನೆನೆ ಇಟ್ಟು ಕೇಸಿಂದ ಅವನ್ನ ಬೀಜೋಪಚಾರ ಮಾಡಿದ್ವು.
ಹಾಂ ಹಾಂ ಹ್ಮ್ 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 ಓಕೆ ಓಕೆ
ಅದ್ರೊಳಗೆ ಕ್ಲೋರೋಪೈರಿಪಾಸು, ಹಾರ್ಮೋನ್ಸು, ಜಿಬ್ರಲಿಕ್ ಆಸಿಡು, ಯೂರಿಯಾ, ಸುಣ್ಣದ ತಿಳಿನೀರು ಇಂಥವನ್ನೆಲ್ಲ ಅದ್ರೊಳಗೆ ಹಾಕಿ 24 ತಾಸು ಅವನ ಬೀಜ ನೆನೆ ಇಟ್ಟು ನಂತರ ಅವನ್ನ ಸಸಿ ಮಾಡಕ್ ನಾವು ಇಲ್ಲಿ ಒಂದು ಪೇಪರ್ ಹಾಸ್ಕೊಂಡು ಅವನ್ನ ಅದ್ರ ಮ್ಯಾಲ ಮಣ್ಣು ಹಾಕಿ ಅವನ್ನ ಸಸಿ ತಾವು ತಯಾರು ಮಾಡ್ಕೊಂಡ್ವು.
ಹ್ಮ್ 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 ಹಾಂ
ಉತ್ತಮವಾಗಿ ಸಹ ಬಂದಿದ್ದು ರೀ ಅವ.
ಹಾಂ ಹಾಂ
ಎಲ್ಲಾರು ನೋಡಾಕ್ ಬಂದಿರಿ ಆಜು ಬಾಜುದವ್ರೆಲ್ಲ.
ಹಾಂ ಹಾಂ
ಅವೇನ ಸಕ್ಸಸ್ ಆಗ್ತಾವಲ್ಲ ಹಿಂಗೂ ಹಿಂದ್ ಮಾತಾಡಿದ್ರು.
ಹಾಂ ಹಾಂ ಹಿಂಗೆ ಮಾತಾಡಿದ್ರು.
ಆದ್ರೂ ಸಕ್ಸಸ್ ಮಾಡಿ ಕಿಸಿಂದ ನಾಟಿ ಕಬ್ಬ ಯಾವ ರೀತಿ ಮಾಡ್ಬೇಕು ಆ ರೀತಿ ಬಂದೈತಿ.
ಹ್ಞೂ ಹಾಂ ಹಾಂ
ಅದಕ್ಕಿಂತನೂ ಹೆಚ್ಚಿಗೆನ ಬಂದೈತಿ. ಇಲ್ಲಿ ಆಜು ಬಾಜು ಒಂದು ಕಬ್ಬು ಇದ್ರಂಗ ಕಬ್ಬ ಯಾವೂ ಇಲ್ಲ, ನೀವು ನೋಡ್ಬೋದು.
ಹಾಂ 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 ಹಾಂ
ಹಿಂಗ ಇಲ್ಲಿ ಎಲ್ಲಾ ಸೇಮ್ ಟೈಮಿಂಗ್ದಾಗ ನಾವು ಮಾಡಿದ್ವು ಕಬ್ಬು ಇವೆಲ್ಲ.
ಓಕೆ. ಈಗ ಅಂದಾಜು ನೀವು ಒಂದು 80-100 ಟನ್ ಟಾರ್ಗೆಟ್ ಇಟ್ಟಿದ್ರಿ, ಜಾಸ್ತಿ ಮಾಡುವಂತ ಇದು ಐತೇನು ಸರ್ ಇದು?
ಟಾರ್ಗೆಟ್ ಇಟ್ಟಿದ್ದೇನೆ. ಐತ್ರಿ, ಜಾಸ್ತಿನೂ ಆಗ್ಬೋದ್ರಿ. ಆದ್ರೆ ನಮ್ದು ಈಗ ಒಂದ್ 2 ತಿಂಗಳ ನೀರಿನ ಹೊರತು ಅಲ್ಲಿಂದ ಅದ ನಮ್ಗ ಮೈನಸ್ ಪಾಯಿಂಟ್ ಅದು.
ಹಾಂ, ಮಳೆ ಯಾಕಂದ್ರೆ ಮಳೆ ಇಲ್ಲ, ಬರಗಾಲ.
ಹಾ, ಮೈನಸ್ ಪಾಯಿಂಟ್ ಅದೊಂದ್ ಇರ್ತಿತ್ತಂದ್ರ ನಾ 100 ಅಬಾವ್ ಅಂತ ಹೇಳ್ತೀನಿ ರೀ.
ಹಾಂ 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 ಹಾಂ
ಈಗ ಏನಾಗೈತ್ರಿ, ನಮಗ ನೀರಿನ ಕೊರತೆ ಸಾಕಷ್ಟು ಆಗಿ ಹೋತ್ರಿ.
ಹಾಂ
ನಮ್ದೇನ್ ಗೊಬ್ಬರ ಕಡಿಮೆ ಮಾಡಿಲ್ಲ, ಭೂಮಿ ಸುಮಾರಿಲ್ಲ, ಎಲ್ಲಾ ಚಲೋ ಐತ್ರಿ. ಆದ್ರ ನಮಗ್ ನೀರಿನ ಕೊರತೆಯಿಂದ ಹಾ ಮೇನ್ ಬೇಕಾಗಿರೋದು ನೀರ, ಜೀವ ಜಲ ಅನ್ನೋದನ್ನ ಇಲ್ಲ ಇಲ್ಲಿ.
ಅಲ್ಲ, ಒಬ್ಬ ರೈತ ಬೇಕಾಯ್ತು ನೀರು ಮೇನ್ ಪಾಯಿಂಟ್. ನೀರಿಲ್ಲ. ಹಾಂ
ಅದಕ್ಕ ಅದೊಂದ್ ನಮಗ ಮೈನಸ್ ಪಾಯಿಂಟ್ ಆಗೈತ್ರಿ ಇದ್ರೊಳಗ.
ಹಾಂ ಹಾಂ ಹಾಂ
ಅದೊಂದ್ ಇದ್ರೆ ನಾ ಏನೋ 100 ಟನ್ ಮ್ಯಾಲ್ ದಾಟಿ ಹೋಗ್ತೀನಿ ರೀ. ಆಟ್ ಮಾಡುವಂತ ಕೆಪಾಸಿಟಿ ನನ್ನ ಕಡೆ ಇತ್ತ.
ಇದು ಯಾವ ಬೀಜ ರೀ ಅದು?
ಇದ ಒಂದ್ 10,001 ಅಂತ ತಳಿ ರೀ.
10,001.
ಹಾ, ಒಂದ್ರಿ.
ಯಾವಲ್ಲೇ ತಂದಿರತ್ತೆ?
ಇದನ್ನ ಇಲ್ಲಿ ನಮ್ಮವ್ರು ನಮ್ಮ ಫ್ರೆಂಡ್ಸ್ ಒಬ್ರ ಇಲ್ಲಿ ಇದರಿಂದ ತಂದಿದ್ರು, ಇಲ್ಲೇ ಬಾಜುಕ್ ಹಚ್ಕೊಂಡಿದ್ರು, ಅವ್ರ ಕಡೆಯಿಂದ ನಾ ತಗೊಂಡೇನ್ರಿ.
ಹಾಂ ಹಾಂ ಹಾಂ
ಈಗ ಮೊದಲು 2-3 ವರ್ಷ ಹಿಂದ್ ತಂದಿದ್ರು ಇದನ್ನ, ಅದಕ್ಕಾಗಿ ಅವ್ರ ಕಡೆಯಿಂದ ನಾ ತಗೊಂಡೇನ್ರಿ.
ಹಾಂ ಹಾಂ ಓಕೆ ಓಕೆ.
ಒಂದ್ ಎಕರೆಕ್ ರೀ ನಾ ಬಳಸಿದ ಬೀಜ ಹೆಚ್ಚು ಕಡಿಮೆ ಒಂದ್ ಟನ್ನಿನ ಎಕರೆಕ್ ರೀ 2 ಟನ್ನಿಗೆ 1 ಎಕರೆ ಲಾವಣಿ ಆಗೈತ್ರಿ
ಹ್ಞೂ ಈಗ ನಮ್ಮ ಉತ್ತರ ಕನ್ನಡ ಹೆಚ್ಚು ಬೆಳೆಯೋದು ಕಬ್ಬು ರೀ.
ಕಬ್ಬು ರೀ.
ಈ ಕಬ್ಬು ಬೆಳೆಯೋಗಾರಿಗೆ ಏನೋ ಒಂದು ಸ್ವಲ್ಪ ಹೆಚ್ಚಿನ ಸಲಹೆ ಕೊಡ್ತೀರಿ?
ಕೊಡ್ಬೋದ್ರಲ್ಲಿ. ಈಗ ನಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ಹಾಕಿರ್ತೇನ್ರಿ.
ಹಾಂ
ಅವ್ರು ನನ್ನ ಕಾಂಟ್ಯಾಕ್ಟ್ದಾಗ ಅದಾರ್ರಿ. ಗುಲ್ಬರ್ಗಾ, ಬಿಜಾಪುರ, ಇಂಥ ಬಾಗಲಕೋಟೆ ಸೈಡ್ದವ್ರೆಲ್ಲ ನನಗೆ ಕಾಂಟ್ಯಾಕ್ಟ್ದಾಗ ಅದಾರ.
ಹಾಂ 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 ಹಾಂ
ಅವ್ರು ಕೇಳ್ತಾರ್ರಿ, ಏನ್ ಗೊಬ್ಬರ ಕೊಡೋನು, ಏನ್ ಮಾಡೋನು ಅಂತ ಕೇಳ್ತಾರ್ರಿ. ಮತ್ತ ನಾ ಇದಕ್ಕೆ ಮೊದಲು ಮಾಡ್ಬೇಕಾದ್ರೆ ನಾ ಇದ್ರ ಬದಲ ಒಂದ್ ವರ್ಷ ಟ್ರೈನಿಂಗ್ ತಗೊಂಡಂಗ ನಾ ಮೊಬೈಲ್ದಿಂದ, ಯೂಟ್ಯೂಬ್ದಿಂದ ಇದ್ರ ಬಗ್ಗೆ ಎಲ್ಲ ಭಾಳ ತಿಳ್ಕೊಂಡೇನ್ರಿ.
ಹಾಂ
ಮೊದಲು ಮಾಡ್ಬೇಕತ್ತ ನಾ ಎಲ್ಲಿ ಯಾರನ್ನ ಕೇಳಾಕ್ ಹೋಗಿಲ್ಲ, ಏನಿಲ್ಲ.
ಕಬ್ಬಿನ ಬಗ್ಗೆ. ಹಾಂ ಹಾಂ ಹಾಂ
ನಾನು ಒಬ್ಬ ಯಾರೋ ಒಂದ್ ಪ್ರಗತಿ ಪರ ರೈತರದ ಅವ್ರ ಹಿಂಗ್ ಮಾಡಿದ, ಅವ್ರ ಸಾಧನೆ ಮಾಡಿದ, ಅದನ್ನೆಲ್ಲ ನೋಡ್ಕೊಂಡ್ ಮಾಡ್ಕೊಂಡ್ ಅವ್ರಂಗ ನಾ ಮಾಡ್ಕೊಂತ ಬಂದೇನ್ರಿ. ಆರ್ಗ್ಯಾನಿಕ್ ಆಯ್ತು, ರಾಸಾಯನಿಕ ಆಯ್ತು, ಎರಡನ್ನೂ ಮಿಕ್ಸ್ ಮಾಡ್ಕೊಂಡ್ ಬರೋಣ.
ಈಗ ಈಗಾಗಲೇ ಕಬ್ಬು ಬೆಳೆಗಾರ ಸಾಕಷ್ಟು ಅದಾರ ರೀ ನಮ್ಮ ಕಗಾರ.
ಅದಾರ್ರಿ, ಅದಾರ.
ಅವ್ರಿಗೊಂದು ಒಂದು ಲಾಸ್ಟ್ ಒಂದು ಏನು ಹೇಳ್ತಾರೆ?
ಅವ್ರಿಗೆ ಏನ್ ಹೇಳೋದ್ರಿ, ಈಗ ನೀರ್ ಒಂದ್ ಸರಿಯಾಗಿರ್ಬೇಕ್ರಿ. ಮೊದಲ್ 4 ತಿಂಗಳದಾಗ ಅವ್ರ ಸಾಕಷ್ಟು ಗೊಬ್ಬರ ಕೊಡ್ಬೇಕ್ರಿ, ಗ್ರೀನ್ ಮೆನ್ಯೂರ್ ಮಾಡ್ಕೋಬೇಕ್ರಿ, ಮತ್ತ ಸಾಕಷ್ಟು ಸಗಣಿ ಕಸ ಒಂದ್ ಹಾಕೋಬೇಕ್ರಿ.
ಸಗಣಿ ಗೊಬ್ಬರ.
ಸಗಣಿ ಗೊಬ್ಬರ ಮೇನ್ ಇಂಪಾರ್ಟೆಂಟ್ ಸಗಣಿ ಗೊಬ್ಬರ ರೀ.
ಹಾಂ,
ಅದನ್ನ ನಾವು ಎಷ್ಟ ಹಾಕಿದ್ರು ಕಡಿಮೆ ರೀ ಅದು.
ಕಡಿಮೆ ರೀ.
ಅದನ್ನ ನಾವು ಅಷ್ಟು ಹಾಕಿ ಮಾಡ್ಕೊಂಡ್ರೆ ನೀವು 100 ಮಾಡ್ಬೋದ್ರಿ, 120 ಮಾಡ್ಬೋದ್ರಿ.
ಗೊತ್ತ ಮಾಡ್ಬೋದು.
ಸಗಣಿ ಗೊಬ್ಬರ ಸಾಕಷ್ಟು ಬೇಕು. ಒಂದ್ ಎಕರೆಗೆ ಇಲ್ಲ ಅಂದ್ರೂ ನನ್ನ 10 ಟ್ರ್ಯಾಕ್ಟರ್ ಬೇಕ್ರಿ.
ಹಾಂ ಹಾಂ
10 ಟ್ರ್ಯಾಕ್ಟರ್ ಹಾಕಿದ್ರೆ ನೀವು ಏನು ಉಳಿಕೆದ ಏನು ಹೆಚ್ಚು ಹಾಕೋದಾಗ ಜರೂರತ್ ಇಲ್ಲ.
ಹಾಂ ಹಾಂ ಹಾಂ
ಯಾವ್ದಾರ ಒಂದ್ ಕಲ್ಚರ್ ತಯಾರು ಮಾಡಿ ಮಾಡಿ ಬಿಟ್ಕೋತ ಹೋದ್ರ ಮುಗೀತು.
ಮುಗೀತು.
100 ಟನ್ ಇಳುವರಿ ಬಂದ ಬರ್ತೈತಿ.
ಹಾಂ ಹಾಂ ಹಾಂ
ಅಷ್ಟಿಗೆ 10 ಟನ್ ಗಂಟ್ಲೆ ಸಿಗಾಕ ಮನ್ಯಾಗ ಯಾರು ಒಂದ ಎರಡ ದನ ಕಟ್ಟಂಗಿಲ್ರಿ.
ಕಟ್ಟಂಗಿಲ್ಲ.
ದನಗಳು ಬೇಕ್ರಿ ಅದಕ್ಕ, ಸಾಕಷ್ಟು ಗೊಬ್ಬರ ಬೇಕ್ರಿ.
ಬೇಕು.
ಇಲ್ಲಿ ಹೊರಗಿಂದ ಎಲ್ಲಾರು ಕೊಂಡು ತರ್ಬೇಕಾದ್ರ ಸಿಕ್ಕಾಪಟ್ಟಿ ತುಟ್ಟಿ ಐತ್ರಿ, ತರಾಕು ಆಗುದಿಲ್ರಿ.
ಹಾಂ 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 ಹಾಂ
ಅದಕ್ಕೆ ಏನ್ ಮಾಡ್ಬೇಕ್ರಿ ರೈತರ, ವರ್ಷದಾಗ ಒಮ್ಮೆ ಹೊಲದಾಗ ಹಸಿರಲ್ಲಿ ಗೊಬ್ಬರ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಇದು ಒಂದ್ ಇದ್ ಬಿಟ್ರ ಆಪ್ಷನ್ ಅವ್ರಿಗೆ ಬ್ಯಾರೆ ಏನೂ ಇಲ್ರಿ.
ಬೇರೆ ಇಲ್ಲ.
ಸಗಣಿ ಗೊಬ್ಬರ ಕೊಂಡ್ ತರಕ್ ನೀಗುದಿಲ್ಲ, ನಮ್ಮ ಭೂಮ್ಯಾಗ ನಾವ ತಯಾರು ಮಾಡ್ಕೊಳ್ಳೋದು.
ನೀವು. ಓಕೆ.
ಮುಂದ್ ಕಬ್ಬು ಹೋದಾಗ ರೌಂದಿ ನಿರ್ವಹಣೆ ಸರಿಯಾಗಿ ಮಾಡ್ಬೇಕು.
ಹಾಂ ಹಾಂ
ಅದನ್ನ ಕೊಳಸ್ಕೊಂಡು ಅಲ್ಲೇ ಗೊಬ್ಬರ ತಯಾರು ಮಾಡ್ಕೊಂಡು ಇದನ್ನಿಷ್ಟು ಮಾಡ್ಕೊಂಡು ಮತ್ತು ಸ್ವಲ್ಪ ಪ್ರಮಾಣದಾಗ ನಾವು ರಾಸಾಯನಿಕ ಕೊಟ್ಕೊಂತ ಮಾಡ್ಕೊಂತ ಹೋದ್ರ ಕಬ್ಬು ಇಳುವರಿ ಬರ್ತೈತ್ರಿ.
ಓಕೆ. ವೀಕ್ಷಕರು, ಎಷ್ಟೋ ತನಕ ಒಂದು ನಮ್ಮ ಭಾಳಷ್ಟು ಒಂದು ಒಳ್ಳೆ ಮಾಹಿತಿ ಕೊಟ್ಟ ಕಬ್ಬಿನ ಬಗ್ಗೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಏನು ಕಬ್ಬು ಬೆಳೆಯೋರು ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಿಮ್ಮ ಹೊಲಗಳಿಗೆ ಸಾಕಷ್ಟು ಕಬ್ಬು ಹಾಕಿರ್ತೀರಿ. ಇನ್ನೊಂದು ರೋಗ ಇರ್ಬೋದು, ಒಂದು ಸೂಕ್ಷ್ಮಾಣು ಜೀವ ಫೋಟೋ ಪೋಷಕಾಂಶಗಳನ್ನೆಲ್ಲ ಅವರು ಯಾವ ಥರ ಯಾವನ್ನ ಯಾವ ಥರ ಕೊಡಬೇಕು, ಯಾವ ಹಂತದಲ್ಲಿ ಕೊಡಬೇಕು ಎಲ್ಲ ಒಂದು ಮಾಹಿತಿ ಕೊಡ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಇಲ್ಲಿ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್, ತಮ್ಮ ಧನ್ಯವಾದ.
ನಮಸ್ಕಾರ.